ಎಲ್ಲರಿಗೂ ಯಾರ್ದೋ ನೆನಪಿನ ವಾಹಿನಿಗೆ ಸ್ವಾಗತ. ಇವತ್ತು ನಮ್ಮ ಜೊತೆಗಿದ್ದಾರೆ ಕಿಟ್ಟಿ ಪಿ ಎಸ್ ಐ, ನೀವು ಕರೆಯುವಂತಹ ಕಿಟ್ಟಿ ಪಿ ಎಸ್ ಐ. ಅವರ ಪೂರ್ಣ ಹೆಸರು ಕೃಷ್ಣಮೂರ್ತಿ ಸರ್ ಅಂತ ಹೇಳಿ. ಅವರು ಈಗ ಕ್ರೈಮ್ ಡಿಪಾರ್ಟ್ಮೆಂಟ್ ಅಲ್ಲಿ ಪಿ ಎಸ್ ಐ ವರ್ಕ್ ಮಾಡ್ತಿದ್ದಾರೆ. ಅವ್ರ ನಮ್ಮ ಜೊತೆಗಿದ್ದಾರೆ. ಇವತ್ತು ನಾವು ನಿಮ್ಮ ಮುಂದೆ ಬರೋದ್ ಕಾರಣ ಏನಂದ್ರೆ, ಈಗಿನ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ವಿದ್ಯಾರ್ಥಿಗಳು ಯಾವ ತರ ಸಮಸ್ಯೆಗಳನ್ನ ಅನುಭವಿಸ್ತಿದ್ದಾರೆ ಹಾಗೂ ಅವರಲ್ಲಿ ತಾಳ್ಮೆ ಏಕೆ ಬೇಕು ಅನ್ನೋದನ್ನ ನಮ್ಮ ಕಿಟ್ಟಿ ಪಿ ಎಸ್ ಐ ಸರ್ ಅವರು ನಿಮ್ಮ ಮುಂದೆ ಅದನ್ನ ಸುದೀರ್ಘವಾಗಿ ಮಾತಾಡಲಿದ್ದಾರೆ. ದಯವಿಟ್ಟು ಇದನ್ನ ಕೊನೆಯವರೆಗೂ ನೋಡ್ಬೇಕಾಗಿ ವಿನಂತಿ. ಯಾಕಂದ್ರೆ ಈಗಿನ ಸ್ಪರ್ಧಾತ್ಮಕ ಪರೀಕ್ಷೆ ಹೇಗಿದೆ, ಅವರ ಇದ್ದಂತಹ ಸಿಚುವೇಶನ್ ಅಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆ ಹೇಗಿತ್ತು ಅನ್ನೋದನ್ನ ನಮ್ಮ ಸರ್ ವಿವರವಾಗಿ ಹೇಳ್ತಾರೆ. ಅವರನ್ನ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸೋಣ.
Thank you, thank you Jayakeerthi.
Sir, ನಂಗೆ ಒಂದ್ ಕ್ವಶನ್ ಇದೆ ನಿಮ್ಮ ಹತ್ರ.
Okay.
ಆ, ನೀವು ಎರಡ್ ಸಾವಿರದ ಹದಿಮೂರಲ್ಲೇನೋ ಮೇ ಬಿ ನೀವು ಧಾರವಾಡಕ್ಕೆ ಹೋಗಿ ಓದಕ್ ಸ್ಟಾರ್ಟ್ ಮಾಡಿದ್ದೀರ, ಹದಿಮೂರ್ ಹದಿನಾಲ್ಕಲ್ಲಿ.
ಹ್ಮ್ ಹೌದು, ಹದಿಮೂರು ಹದಿನಾಲ್ಕು.
ಆಗಿನ ಧಾರವಾಡ, ನಾವು ನಾವು ಧಾರವಾಡಕ್ಕೆ ಬಂದಿದ್ದು ಟೂ ತೌಸಂಡ್ ಸಿಕ್ಸ್ಟೀನ್ ಒಳಗೆ. ನಾವು ಡಿಗ್ರಿ ಜೆ ಎಸ್ ಎಸ್ ಕಾಲೇಜಲ್ಲೆಲ್ಲ ಮುಗಿದಾಗ ಅವಾಗ ಒಂಥರ ಧಾರವಾಡ ಚೆನ್ನಾಗಿತ್ತು ಸರ್.
ಹ್ಮ್ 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 ಹ್ಮ್
ಅಂದ್ರೆ ಆ ಹುಬ್ಬಳ್ಳಿಯಿಂದ ಹಿಡಿದು ಧಾರವಾಡವರೆಗೂ ಸಿಂಗಲ್ ರೋಡು, ತುಂಬಾ ಕಾಡ್ ತರ ಎಲ್ಲ ಇತ್ತು.
ಹೌದು. ಹಾ, ಹೌದು ಹೌದು.
ಒಂದ್ಸರಿ ಮಳೆ ಬರಕ್ ಸ್ಟಾರ್ಟ್ ಆದ್ರೆ ಒಂದ್ ಎರಡು ಮೂರು ತಿಂಗಳ ಗಟ್ಲೆ ಕಂಟಿನ್ಯೂ ಮಳೆ ಬರೋದು.
ಹ್ಮ್ ಹೌದು ಹೌದು, ಕರೆಕ್ಟ್.
ಆ ತರದ್ದು ಧಾರವಾಡಗಳನ್ನ ನಾವು ನೋಡ್ಕೊಂಡ್ ಬಂದಿದ್ದು.
ಹ್ಮ್
ಅಂದ್ರೆ two thousand sixteen after corona ಇದನ್ನೇ ಬೇರೆ, ಕ- ಧಾರವಾಡನೇ ಬೇರೆ ಸರ್. ನನ್ಗೆ ಇವಾಗ ಅನ್ಸೋದು, ಇವತ್ತು ನಾನು ಒಂದು ಕತೆ ಮಾಡಿದ್ದೆ, ಸೋಮನ್ ಕತೆ ಅಂತಂದೇಳಿ.
ಹಾ, ಎಸ್, ಹೌದು, ಚೆನ್ನಾಗಿ ತುಂಬಾ.
ಆ ಸೋಮನ ಆ ಸೋಮನ್ ಕತೆ ಅನ್ಸ್ದಾಗ ಏನ್ ಅನ್ಸುತ್ತೆ ಸರ್ ನಂಗೆ, ಆ ಎಲ್ರು ನೋಡಿದ್ದಾರೆ, ತುಂಬಾ ಜನ ನೋಡಿದ್ದಾರೆ, ಬಟ್ ಅದು ಫೇಕು ಅದು ಇದು ಅಂತಿದ್ದಾರೆ.
ಹ್ಮ್
ದಯವಿಟ್ಟು ಒಂದು ಸಲ ನೀವು ಸ್ಪರ್ಧಾತ್ಮಕ ಪರೀಕ್ಷೆ ಓದೋರೇ ಆದ್ರೆ ಧಾರವಾಡಕ್ಕೆ ಬನ್ನಿ.
ಹ್ಮ್ ಹ್ಮ್ ಹೌದು.
ಹಾ
ಅಲ್ಲ, ಆಕ್ಚುಲಿ competitive ಎಕ್ಸಾಮ್ಸ್ ವಿದ್ಯೆ ಕಾಶಿ ಕರೆಕ್ಟ್ ಅದು. ಆಕ್ಚುಲಿ ನಿನ್ ನಿನಗೆ ನಮ್ಗೊಂದು ಅಲ್ಲಿ ಮಾತು ಹೇಳಿದ್ರು ಧಾರವಾಡದಲ್ಲಿ ಒಂದು ಮಾತು, ನಿಂಗೆ ಇಂಟರ್ಪ್ರಿಟೇಷನ್ ಮಾಡಿದೆ, ಆಮೇಲೆ ಕಂಟಿನ್ಯೂ ಮಾಡೋದನ್ನ.
ಹಾ, ಹಾ. ಹಾ.
ಆ, ನೀನ್ ಧಾರವಾಡಕ್ಕೆ ಬಂದ್ರೆ ಹಂಗೆ ಹೋಗ್ಬೇಡ, ಒಂದ್ ಜಾಬ್ ತಗೊಂಡು ಹೋಗು, ಅಲ್ಲಿವರೆಗೂ ಧಾರವಾಡದ ಅಂತ ಹೇಳಿದ್ರು.
ಹೌದು ಸರ್, ಹೌದು ಸರ್, ಆ ಥರ ಪ್ರೆಷರ್.
ನಿಜ, ಅ- ಅದು ರಿಯಾಲಿಟಿ ಅನ್ನಿಸ್ತು ನನ್ಗೆ.
ಹೌದು.
ಆ, ಯಾಕೆಂದ್ರೆ ಅಲ್ಲಿ ನಿಜ ಆ ಮಣ್ಣಲ್ಲಿ ಆತರ ಇದು ಶಕ್ತಿ ಇದೆ. ಅಲ್ಲಿ ಹೋದವ್ರು ಯಾರು ಫೇಲ್. ನಾನ್ ನಾನ್ ತುಂಬಾ ಜನ ಅನ್ಕೊಂತೀವಿ, ನನ್ ಫ್ರೆಂಡ್ ನಾನ್ ನಾಲ್ಕೈದು ಜನ ಹೋಗಿದ್ವಿ ಫ್ರೆಂಡ್ಸ್ಗಳು, ಇದು ಅಲ್ಲಿ ಹೋದೋಣ ಅಂತ ಅಂದ್ಬಿಟ್ಟು ಎಲ್ಲರೂ ಸಕ್ಸಸ್ ಆಗಿದ್ವಿ.
ಹ್ಮ್.
ಅಂದ್ರೆ ಎಲ್ಲ ಎಲ್ಲ ಸೌತ್ ಕರ್ನಾಟಕ ಕರ್ನಾಟಕದವ್ರು ಹೋಗಿದ್ದು, ತುಮಕೂರು ನಮ್ಮ ಸುತ್ತಮುತ್ತ ಫ್ರೆಂಡ್ಸ್ ಎಲ್ಲರೂ ಜಾಬಲ್ಲಿ ಇದೀವಿ. ಬೆಂಗಳೂರಲ್ಲಿ ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಅಲ್ಲಿ ಜಾಬಲ್ಲಿ ಇದೀವಿ.
ಓಕೆ, ವಾವ್.
ಅವ್ರು ಹೇಳ್ತಿದ್ರು, ಅವಾಗ ಯಾರೋ ಹೇಳ್ತಿದ್ರು ನಮ್ಗೆ, ಆ ಇಲ್ಲಿ ಇಲ್ಲಿ ಬಂದ್ರು ಇಲ್ಲಿ ಬಂದು ಹೋದವರು ಯಾವ ಜಾಬ್ ಆಗ್ದಂಗೆ ಯಾರು ಜಾಬ್ ಆಗ್ದಂಗೆ ಯಾರು ಹೋಗಿಲ್ಲ ಅಂತ. ಆ ಆ ಬಿಲೀವ್ನೆಸ್ ನಮ್ಗೆ ಹಂಗೆ ಅನ್ನಿಸ್ತಿತ್ತು. ಅದೆಷ್ಟೇ ಕಷ್ಟ ಆದ್ರೂ ನಮ್ಗೆ ಮೂರು ರೂಪಾಯಿ ರೊಟ್ಟಿ ಸಿಗೋದು. ಈಗ ಎಷ್ಟು ಗು- ಸಿಗುತ್ತೋ ಗೊತ್ತಿಲ್ಲ ನನಗೆ.
ಸರ್, ಈಗ ಏಳು ರೂಪಾಯಿ, ಈಗ ಏಳು ರೂಪಾಯಿ, ಎಂಟು ರೂಪಾಯಿ, ಹತ್ತು ರೂಪಾಯಿ ಡಿಪೆಂಡ್ಸ್.
ಆ ಆ, ಆ, ಮೂರು ರೂಪಾಯಿಗೆ ರೊಟ್ಟಿ ಸಿಗತ್ ನಮ್ಗೆ. ಅಂದ್ರೆ ಬರೀ ಖಾಲಿ ರೊಟ್ಟಿ. ನಾವು ರೂಮಲ್ಲಿ ಪಲ್ಯ ಮಾಡ್ಕೊಂತಿದ್ವಿ ಎದುರುಗ ಮೆಸ್ಗಳಲ್ಲೆಲ್ಲ. ಆಮೇಲೆ ಏನ್ ಮೂವತ್ತು ರೂಪಾಯಿನ ಊಟ ಇತ್ತು ಅನ್ಸುತ್ತೆ ಅಷ್ಟೇ. ಒಳ್ಳೆ ಊಟ ಕೊಡೋರು ಮೂವತ್ತು ರೂಪಾಯಿಗೆ.
ಹಾ ಸರ್.
ಒಂದ ಎಂಟ್ನೂರು ರೂಪಾಯಿನೋ ರೂಮ್ ರೆಂಟ್ ಇತ್ತು ನಾನ್ ಕೇಳಿದಾಗ.
ವಾ.
ಹಾ, ಅಷ್ಟು ಇದ್ರಲ್ಲಿ ನಾವು ಜೀವನ ಮಾಡಿದ್ವಿ. ಏನೋ ಒಂದು three four three four thousand ಅಲ್ಲಿ ನಾವು ಚೆನ್ನಾಗಿ ಜೀವನ ಮಾಡ್ತಿದ್ವಿ ಅಲ್ಲಿ. ಅಂದ್ರೆ ಲಕ್ಸುರೀಸ್ ಅಲ್ಲ, ಒಬ್ಬ ಸ್ಟೂಡೆಂಟ್ ಏನ್ ಬೇಕೋ ಆ ತರ ಇತ್ತು. ಆಮೇಲೆ ಈಗ ಎಷ್ಟು ಚೇಂಜ್ ಆಗಿದೆ ಗೊತ್ತಿಲ್ಲ ನಾನು.
ಈಗ ಸರ್, ಈಗ ನಮ್ದು ಧಾರವಾಡ, ನಾನು ತುಂಬಾ ವರ್ಷ ತುಂಬಾ ವರ್ಷದಿಂದ ಧಾರವಾಡ ನೋಡ್ತಿದ್ದೀನಿ.
ಮ- ಎಲ್ಲ ಕಮರ್ಷಿಯಲ್ ಆಗಿರ್ಬೇಕು. ಹ್ಮ್
ಬಟ್ ನನಗೊಂದು ಅನ್ಸದ್, ನಿಮ್ದು ಕೇಳ್ದ ನನಗೆ ಒಂಥರ ಖುಷಿ ಅನ್ಸ್ತು, ಆ ತರದ ಧಾರವಾಡ ಈಗಿಲ್ವಲ್ಲ ಅಂತ.
ಹ್ಮ್ ಹ್ಮ್
ಅವಾಗ ನನ್ಗೊಂದ್ ಅನ್ಸಿದ್ದೇನು ಸರ್, ಇವಾಗ ನೀವು ಎಂಟ್ನೂರು ರೂಪಾಯಿ ಅಂತ ಹೇಳಿದ್ರಿ ರೂಮ್ ರೆಂಟ್ ಸರ್, ಎರಡು ಸಾವಿರ ಕೊಡ್ತೀವಿ ಅಂತಂದ್ ಹೇಳಿದ್ರು ಒಂದು ಬೆಡ್ಡಿಗೆ ಎರಡ್ ಸಾವಿರ ಅಂತ.
ಹಾ ಹ್ಮ್
ಇಂಥ ಒಂದ್ ಸಣ್ಣ ರೂಮ್, ಈಗ ಏನ್ ರೂಮ್ ಇದೆಯಲ್ಲ ಸರ್, ಈ ರೂಮ್ ಅಲ್ಲಿ ಹತ್ತತ್ರ ಒಂದು ಐದರಿಂದ ಆರು ಜನ ಆಗ್ತಾರೆ ಸರ್.
ಹ್ಮ್ ಹ್ಮ್ ಹ್ಮ್
ಎಷ್ಟು ಕಷ್ಟ ಇದೆ ಅಂದ್ರೆ ಹುಡುಗರದ ಪರಿಸ್ಥಿತಿ.
ಹ್ಮ್
ಊಟದ್ದು ನೀವು ಮೂವತ್ತು ರೂಪಾಯಿ ಚೆನ್ನಾಗಿ ಊಟ ಕೊಡ್ತಿದ್ರಿ ಅಂತಂದ್ ಹೇಳಿ, ಈಗ ನಲ್ವತ್ತೈದು ರೂಪಾಯಿ ಕೊಡ್ತೀನಿ ಅಂದ್ರೂ ಅಷ್ಟು ಚೆನ್ನಾಗಿಲ್ಲ ಊಟ ಕೊಡಲ್ಲ ಸರ್.
ಹ್ಮ್ ಹೌದು. ಹ್ಮ್ ಹ್ಮ್
ಕೊಡ್ತಾರೆ, ಕೆಲವೊಂದ್ ಕಡೆಗೆ ಇದೆ ಊಟ ಕೊಡ್ತಾರೆ, ಇಲ್ಲ ಅಂತಲ್ಲ. ಬಟ್ ಅದು ಇನ್ನೊಂದೇನೋ ಸಮಸ್ಯೆ, ಆರೋಗ್ಯ ಸಮಸ್ಯೆಗಳು ಕಾಡ ಸ್ಟಾರ್ಟ್ ಆಗ್ತಾವ, ಆ ತರದೊಂದು ಸಮಸ್ಯೆ. ಆಮೇಲೆ ಇನ್ನೊಂದು ಉದ್ದೇಶ ಸರ್, ನೀವಿದ್ದಾಗ ಮಿನಿಮಮ್ ಎಷ್ಟು ನೋಟಿಫಿಕೇಶನ್ ಆಗ್ತಿತ್ತು ಸರ್ ವರ್ಷಕ್ಕೆ?
ಈ- ಅಲ್ಲ, ಅವಾಗ ತ್ರೀ ಸೆವೆಂಟಿ ಒನ್ ಜೆ ಇತ್ತು.
ಹಾ ಸರ್.
ಟೂ ತೌಸಂಡ್ ಟ್ವೆಲ್ಗೆ ಕ್ಲಿಯರ್ ಆಯ್ತು ಅನ್ಸುತ್ತೆ ಅದು, ತರ್ಟೀನ್ ಕ್ಲಿಯರ್ ಆಯ್ತು ಅನ್ಸುತ್ತೆ. ನಮಗೂ ಅದು ಗ್ಯಾಪ್ ಆಗಿತ್ತು. ಯಾಕೆಂದ್ರೆ ನಾವು two thousand twelve pass out, thirteen fourteen ವರ್ಗು ಯಾವ ನೋಟಿಫಿಕೇಶನ್ ಇರಲಿಲ್ಲ.
ಹ್ಮ್
ಯಾಕೆಂದ್ರೆ ತ್ರೀ ಸೆವೆಂಟಿ ಒನ್ ಜೆ ಜಾರಿ ಬರ್ಬೇಕಿತ್ತು ಅವಾಗ. ಅವಾಗಿನ್ನು ನಮ್ಗೆ ಯಾವ್ದು ನೋ- ಹಿಂಗೆ ಸೇಮ್ ಏನು ಸಿಚುವೇಶನ್ ಇದು ಒಳ ಮೀಸಲಾತಿ ಜಾರಿ ಇದೆಯಲ್ಲ, ಸೇಮ್ ಅದೇ ತರ ತ್ರೀ ಸೆವೆಂಟಿ ಒನ್ ಜೆ ಇತ್ತು.
ಒಳ ಮೀಸಲಾತಿ
ಯಾವ್ದು ಕಾಲಾಗ್ಲಿಲ್ಲ. ಬಟ್ ಆದ್ರೆ ನಾವು ಸುಮ್ ಕುತ್ಕೊಳ್ಳಿಲ್ಲ. ಏ, ಕಾಲಾದಾಗ ಹೋಗೋಣ ಕೋಚಿಂಗ್ಗೆ. ಆಮೇಲೆ ಇದ ಯಾಕಂದ್ರೆ T E T first time call ಮಾಡಿದ್ರಲ್ಲ, ನಮ್ಗೆ ಟಿ ಇ ಟಿ ಬಗ್ಗೆ ಅವೇರ್ನೆಸ್ ಇರಲಿಲ್ಲ. ಈ ಬೆಂಗಳೂರಲ್ಲೂ ಕೋಚಿಂಗ್ ಕೊಡ್ತಾ ಇರಲಿಲ್ಲ. ಈಗ ಈ ಹೈಸ್ಕೂಲ್ ಟೀಚರ್ಗಳು, teacher post, P C constable ಅಂದ್ರೆ ಬಿಜಾಪುರ ಇಲ್ಲ ಧಾರವಾಡ.
ಧಾರವಾಡ.
ಅಲ್ಲಿ ಸೀಟಿಗೆ ಕಾಯ್ಬೇಕು ಹೋದ್ರು ಎಷ್ಟು ಜನ ಗೊತ್ತಾ ಹುಡುಗರೆಲ್ಲ. ಅಲ್ಲಿ ಹೆಂಗಿರ್ತಿತ್ತು ಗೊತ್ತಾ, ಒಂದ್ ಒಬ್ರಿಗೆ competitive ಎಲ್ಲಿ ನೋಡಿದ್ರು ನೀನು ಟೀ ಕುಡಿಯಕ್ ಹೋಗು competitive ಹುಡುಗರು, ಊಟ ಮಾಡಕ್ ಹೋಗು competitive ಹುಡುಗರು, ಅಲ್ಲೆಲ್ಲಾರ ಒಂದು ಬುಕ್ ಸ್ಟಾಲ್ ಹೋಗು ಬರೀ competitive ಹುಡುಗರು. ಅದೊಂಥರ ಎನ್ವೈರ್ಮೆಂಟ್ ಹೆಂಗಿತ್ತು ಅಂದ್ರೆ, ಎಂತ ಓದನ್ ಎನ್- ನೀನ್ ಎಂತ ದೊಡ್ಡ ಶಿಖಾಮಣಿ ಬಂದ್ರು ನಮ್ಮ ಯಾವ್ದಾರ ಒಂದು ಜಾಬ್ ಮಾಡ್ಕೊಂಡು ಹೋಗ್ಬಿಡೋನು, ಎಂತ ಒಂದು ಪಿ ಸಿ ಜಾಬ್ ಆದ್ರೂ ಮಾಡ್ಕೊಂಡು, ಅಂದ್ರೆ ಅಂತ ಎನ್ವೈರ್ಮೆಂಟ್ ಇತ್ತು ಅಲ್ಲಿ. ಡಿಸ್ಕಷನ್ ಆಗ್ಲಿ, ಕಾಂಪಿಟೇಷನ್ ಆಗ್ಲಿ ಚೆನ್ನಾಗಿತ್ತು. ಆ ಧಾರವಾಡ ತಿನ್ಸ್ಕೊಂಡ್ರೆ ಭಯಂಕರ ಇದು.
ಸರ್, ಇನ್ನೊಂದು ಕ್ವಶನ್ ನನ್ಗೆ, ನೀವಿದ್ದಾಗ ಒಂಥರ ಒಂಥರದ್ದು ಕಾಂಪಿಟೇಷನ್ ಕಮ್ಮಿ ಇತ್ತೇನೋ ನಮಗೆ ಗೊತ್ತಿಲ್ಲ.
ಹ್ಮ್ ಹ್ಮ್
ಈಗ ಒಂದು ಪೋಸ್ಟಿಗೆ ಹತ್ತತ್ರ ಒಂದು ಮೂರು ಲಕ್ಷ ಒಂದು ಪೋಸ್ಟ್ ಇದೆ ಅಂತಂದ್ರೆ ಒಂದ್ ಮೂರು ಲಕ್ಷ ಜನ ಹಾಕ್ಬಿಡೋದು ಅಪ್ಲಿಕೇಶನ್.
ಹ್ಮ್ ಹ್ಮ್
ಆ ತರದ್ದೊಂದು ಕಾಂಪಿಟೇಷನ್ ಇರುವಂತ ಜಾಗ ಆ, ಧಾರವಾಡ, ಬೆಂಗಳೂರು, ಇದು ವಿಜಯಪುರ ಇರ್ಬೋದು. ಈಗ ನೀವು ಅನುಭವಿಸಿದ್ರಿ ಅಂತ ಹೇಳಿದ್ರಿ, ಎರಡ್ ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ತ್ರೀ ಸೆವೆಂಟಿ ಒನ್ ಜೆ ಬಂದಿತ್ತು.
ಹ್ಮ್
ಆ ಸಂದರ್ಭ ಹೇಗಿತ್ತು ನಿಮ್ ಪರಿಸ್ಥಿತಿ?
ಹ್ಮ್ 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 ಹೌದೌದು, ಸೇಮ್ ಸೇಮ್ ಇತ್ತು, ಸೇಮ್.
ನಮಗೂ ಈಗ ನಾವೇ ನಮ್ಮ ಅದೇ ಪರಿಸ್ಥಿತಿ ಇತ್ತೇನೋ ಮೇ ಬಿ ಸರ್. ಈಗ ಒಳ ಮೀಸಲಾತಿ ಅಂತಂದು, ಆಮೇಲೆ ಭ್ರಷ್ಟಾಚಾರ ಮತ್ತೆ ಕೆಲವೊಂದು ಯಾವ್ದೋ ವಿಚಾರಗಳಿಂದ ಒಂದು ನೇಮಕಾತಿ ಅನ್ನೋದು ತಡ ಆಗ್ತಿದೆ. ಈ ಸಂದರ್ಭದಾಗ ಹುಡುಗರು ಏನ್ ಮಾಡ್ಬೇಕು?
ಈಗ ನಾ ನಿಜ ನಾನು ಒಂದು ಈಗ ಸ್ವಲ್ಪ ಅದು ತುಂಬಾ ನಡೀತಾ ಇದೆ ಭ್ರ- ಇದೆ ಭ್ರಷ್ಟಾಚಾರ ಮತ್ತೆ ಬೇರೆ ಬೇರೆ ಕಾರಣಗಳಿಂದ ನೋಟಿಫಿಕೇಶನ್ ಡಿಲೇ ಆಗ್ತಿದೆ. ನಾವಿದ್ದಾಗ ನೋಟಿಫಿಕೇಶನ್ ಡಿಲೇ ಆಗಿತ್ತು, ಒಂದು ರೀಸನ್ ಇತ್ತು. ತ್ರೀ ಸೆವೆಂಟಿ ಒನ್ ಜೆ ಅದು ಬರ್ಬೇಕಿತ್ತು, ಅದು ಬೇಕಿತ್ತು, ಅದು ಜಾರಿ ಆಗ್ಲೇಬೇಕಿತ್ತು. ಆ ಒಂದು ರೀಸನ್ ಒಂದು ಜನಗಳಿಗೆ ಒಂದು ಇದನ್ನ ಕೊಡ್ಬೇಕು, ಅವಕಾಶ ಕೊಡ್ಬೇಕಿತ್ತು. ಅದು ಜಾರಿನೂ ಆಯ್ತು. ಆದ್ರೆ ಈಗ ಭ್ರಷ್ಟಾಚಾರದಿಂದ ಏನಾಗಿದೆ, ಕೋರ್ಟ್ ಕೇಸ್ಗಳಿಂದ ಹುಡುಗರು ಆಗಿರ್ಬೋದು, ಬೇರೆ ಬೇರೆ ವ್ಯವಸ್ಥೆಗಳಿಂದ ಆಗ್ತಾ ಇದೆ. ಬಟ್ ಅದಕ್ಕೆ ಹಂಗನ್ಬಿಟ್ಟು ನಾವು ಡಿಲೇ ಆಗ್ತಾ ಇದೆ, ಕಾರಣಗಳು ಬೇರೆ ಬೇರೆ. ಆದ್ರೆ ಹುಡುಗರು ಏನ್ ಮಾಡ್ಬೇಕು ಅಂತಂದ್ರೆ, ಈಗ ನೀವು ಏನಕ್ಕೆ ಬಂದಿದ್ದೀರಾ, ಇದನ್ನೇ ನಂಬ್ಕೊಂಡು ಬಂದಿದ್ದೀರಾ ಅಲ್ವಾ? ಈಗ competitive ಎಕ್ಸಾಮ್ಸ್ ಅಲ್ಲಿ ನಾನು ಸಕ್ಸಸ್ ಆಗ್ಬೇಕು ಅಂತ ಬಂದಾಗ ಕೆಲವೊಂದು ನಿಮ್ ಕೈಲಿ ಇರುತ್ತೆ ಲಿಮಿಟೇಷನ್ಸ್, ಅಂದ್ರೆ ಲೈಕ್ ನಿಮ್ ಕೈಲಿ ಕಂಟ್ರೋಲಬಲ್, ನಾನ್ ಕಂಟ್ರೋಲಬಲ್ ಅನ್ಸುತ್ತಿರ್ತವೆ.
ಹೌದು ಸರ್, ಹೌದು.
ಈಗ ನೀನು ಒಳ ಮೀಸಲಾತಿ ಆಗಿರ್ಬೋದು, ಈ ಬೇರೆ ಬೇರೆ ಕಾರಣಗಳಿಂದ ನೇಮಕಾತಿ ಆಗ್ತಿಲ್ಲ ಅಂತಂದಾಗ ಅದು ನಿಮ್ ಕೈಲಿ ಇಲ್ಲ, ನೀವು ಯಾರು ಏನು ಮಾಡೋಕ್ಕಾಗಲ್ಲ ಅದಕ್ಕೆ. ಈಗ ನಾನು ಏನು ಮಾಡೋಕ್ಕಾಗಲ್ಲ, ನೀವು ಏನು ಮಾಡೋಕ್ಕಾಗಲ್ಲ.
ಹೌದೌದು ಸರ್.
ಕೆಲವೊಂದು ನಮ್ ಕೈಲಿ ಇರ್ತವೆ. ಈಗ ಎಷ್ಟು ನೀವು ಹಂಗಂತ ಹೇಳಿದ್ರೆ ಈಗ ಹೊಸ ಹುಡುಗರಿಗೆ ಅನ್ನಿಸ್ತಿರ್ಬೋದು ನೋಟಿಫಿಕೇಶನ್ ಆಗ್ತಿಲ್ಲ ಅಂತ, ಬಟ್ ಅವಾಗಿಂದ ಓದಕ್ ಸ್ಟಾರ್ಟ್ ಮಾಡಿದವರು ಎಷ್ಟೋ ಜನ ಸುಮ್ಮನೆ ನೆಗ್ಲೆಕ್ಷನ್ ನೆಗ್ಲಿಜೆನ್ಸ್ ಮಾಡಿ ಕರೆಕ್ಟಾಗಿ ಓದ್ದಲೆ ನೋಟಿಫಿಕೇಶನ್ ಯಾವಾಗಲೂ ನೋಟಿಫಿಕೇಶನ್ ಬಂದಾಗ ಓದಕ್ ಸ್ಟಾರ್ಟ್ ಮಾಡೋದು ಇವೆಲ್ಲ ಮಾಡಿ ಮತ್ತೆ ಡೈವರ್ಷನ್ ಇಲ್ಲಿ ಬಂದ್ಮೇಲೆ ಬೇರೆ ಬೇರೆ ಕಾರಣಗಳಿಂದ ಡೈವರ್ಷನ್ ಆಗಿ ಕರೆಕ್ಟಾಗಿ ಎಕ್ಸಾಮ್ ಕೊಡ್ದಲೆ ವ್ಯವಸ್ಥೆನ ದೂರ ದೂರ್ಕೊಂಡು ಹೋದ್ರೆ ಅದಾದ್ರೆ ನೀವೇನಕ್ಕೆ ಬಂದಿದ್ರೆ ಎಕ್ಸಾಮ್ ಹೌದು ಈಗ ಒಳ ಮೀಸಲಾತಿ ಜಾರಿ ಆಗಕ್ಕೆ ಲೇಟ್ ಆಗ್ತಿದೆ, ಬಟ್ ಅದಕ್ಕೊಂದು ರೀಸನ್ ಇದೆ. ಈಗ ಅದನ್ನ ನಾವು ಏನು ಒಳ ಮೀಸಲಾತಿ ಜಾರಿ ಮಾಡಕ್ ಆಗಲ್ಲ, ಅದಕ್ಕೆ ಅದೇ ಇದಾಗ್ಬೇಕು, ಏನೋ ಒಂದು ಸಮಿತಿ ಮಾಡಿದ್ದಾರೆ, ಆ ಸಮಿತಿ ರಿಪೋರ್ಟ್ ಕೊಡ್ಬೇಕು, ಆ ರಿಪೋರ್ಟ್ ಆದ್ಮೇಲೆನೆ ಜಾರಿ ಬರ್ಬೇಕು. ಯಾಕಂದ್ರೆ ಇಲ್ಲಾಂದ್ರೆ ಅದು ಬೇರೆ ಬೇರೆ ಕಾರಣಗಳಿಂದ ಮತ್ತೆ ಮುಂದಿನ ಕಾಂಪ್ಲಿಕೇಶನ್ಸ್ಗೆ ದಾರಿ ಆಗುತ್ತೆ. ಹಂಗಾಗಿ ಅದ್ ಬರೋವರೆಗೂ ನೀವೇನ್ ಮಾಡ್ಬೇಕು ಅಂದ್ರೆ ಪೇಷನ್ಸ್ ಆಗಿ ಕುತ್ಕೊಂಡು ಓದ್ಬೇಕು. ಒಂದ್ ಪ್ಲಾನ್ ಮಾಡ್ಕೊಳ್ಳಿ, ಪ್ಲಾನ್ ಮಾಡ್ಕೊಂಡು ಯಾವ ಎಕ್ಸಾಮ್ಸ್ ಇದೆ ನೆಕ್ಸ್ಟ್ ಅದು ಪ್ಲಾನ್ ಮಾಡ್ಕೊಂಡು ಟಾರ್ಗೆಟ್ ಹಾಕೊಂಡು ಕುತ್ಕೊಳ್ಳಿ. ಆ ಟಾರ್ಗೆಟ್ ನ ಆ ಎಕ್ಸಾಮ್ ತಕ್ಕಂಗೆ ಪ್ರಿಪರೇಷನ್ ಮಾಡಿರ್ಬೇಕು. ಈಗ ಪಿ ಸಿ ಎಕ್ಸಾಮ್ ನೀವು ಪಿ ಸಿ ಪಾಸ್ ಮಾಡ್ಬೇಕಾ, ಪಿ ಸಿ ಎಕ್ಸಾಮ್ ಏನ್ ಕ್ವಶನ್ಸ್ ಕೇಳ್ತಾರೆ, ಎಲ್ಲ ಕ್ವಶನ್ ಆನ್ಸರ್ ಮಾಡುವಷ್ಟು ಕೇಪಬಿಲಿಟಿ ನಿಮ್ಮಲ್ಲಿ ಇದೆಯಾ? ನೆಕ್ಸ್ಟ್ ಸಿ ಟಿ ಎ ಕಾಲ್ ಮಾಡ್ತಾರೆ ಅಂದ್ಕೊಳ್ಳಿ, ಅಥವಾ ಕೆ ಎಸ್ ಕಾಲ್ ಮಾಡ್ತಾರೆ ಅಂದ್ಕೊಳ್ಳಿ, ಅಥವಾ ಪಿ ಎಸ್ ಐ ಕಾಲ್ ಮಾಡ್ತಾರೆ ಅಂದ್ಕೊಳ್ಳಿ. ಆ ಸಿಲೆಬಸ್ ಏನಿದೆ, ಆ ಸಿಲೆಬಸ್ ಅಲ್ಲಿ ಕೇಳೋ ಪ್ರಶ್ನೆಗಳೇನು, ಕ್ವಶನ್ ಪೇಪರ್ ಆ ಕ್ವಶನ್ಗೆಲ್ಲ ಆನ್ಸರ್ ಮಾಡಕ್ ನಂಗೆ ಕೈಲಿ ಇದೆ. ಏನ್ ಮಾಡ್ತಾರೆ ಹುಡುಗರು, ಈಗ ಒಂದು ಎಕ್ಸಾಮ್ ನಡೆದಾಗ ಆ ಕ್ವಶನ್ ಪೇಪರ್ ತಕ್ಕಂಗೆ ಪ್ರಿಪೇರ್ ಆಗ್ತಾರೆ. ಬಟ್ ಅದು ಅಲ್ಲ, ಅದಕ್ಕಿಂತ ಒಂದು ಬಿಹೈಂಡ್ ಒಂದ್ ಹೆಜ್ಜೆ ಮುಂದೆ ಹೋಗಿರ್ಬೇಕು. ಯಾಕೆ ನಾಳೆ ಎಕ್ಸಾಮ್ ಪ್ಯಾಟರ್ನ್ ಚೇಂಜ್ ಆಗ್ಬೋದು. ಫೈವ್ ಫಾರ್ಟಿ ಫೈವ್ ಆಗಿದ್ದು ಇದ್ದೇನೆ. ಏನ್ ಮಾಡಿದ್ರು ಎಲ್ಲ ಹುಡುಗರು ಏನ್ ಅನ್ಕೊಂಡ್ರು, ಏ P C P S I ಆಗೋದು ಈಸಿ, ಹಳೆ ವರ್ಷದ ಕ್ವಶನ್ ನೋಡ್ಕೊಂಡು ಹೋಗೋಣ, ಅಲ್ಲೊಂದಷ್ಟು ಬರ್ತವೆ, ಕರೆಂಟ್ ಅಫೇರ್ಸ್ ಅಲ್ಲಿ ಒಂದಷ್ಟು ಬರ್ತವೆ, ಮೆಂಟಾಲಿಟಿ ಬರ್ತವೆ, ಅದು ಬಂತು.
ಹೌದು ಸರ್, ಹೌದು.
ಆದ್ರೆ ಕ್ವಶನ್ ಡಿಫಿಕಲ್ಟಿ ಲೆವೆಲ್ ಜಾಸ್ತಿ ಮಾಡ್ಬಿಟ್ಟ.
ಜಾಸ್ತಿ ಮಾಡಿ.
ಆದ್ರೆ ಹುಡುಗರು ಅಪ್ಗ್ರೇಡ್ ಆಗಿರ್ಲಿಲ್ಲ.
ಹೌದು.
ಹುಡುಗರು ಮೆಂಟಾಲಿಟಿ ಏನ್ ಮಾಡಿದ್ರು, ಈ ಕೋಚಿಂಗ್ ಸೆಂಟರ್ಗಳು ಕೆಲವೊಂದು ನನ್ನಂತ ಇನ್ಫ್ಲೂಯೆನ್ಸರ್ಸ್ಗಳು ಆಗಿನ ಟೈಮಲ್ಲಿ ಏನ್ ಮಾಡಿದ್ರು, ನಿಮ್ಮನ್ನ ಇಷ್ಟಕ್ಕೆ ಸೀಮಿತ ಮಾಡ್ಬಿಟ್ಟಿದ್ರು. ಇಷ್ಟೇ ಹೋದ್ರಪ್ಪ ನೀವು ಸಾಕು ಪಾಸ್ ಆಗ್ಬಿಡ್ತೀರಾ. ಅದು ತಪ್ಪು. ನಾನು ನಿಜ ಹೇಳ್ತೀನಿ, ಯಾವುದೇ ಎಕ್ಸಾಮ್ಸ್ಗೆ ಲಿಮಿಟೇಷನ್ ಇರಬಾರ್ದು, ಓದೋದಕ್ಕೆ ಲಿಮಿಟೇಷನ್ ಇರಬಾರ್ದು. ಬಟ್ ಗೊತ್ತಿರ್ಬೇಕು ಯಾ ಈ ಎಕ್ಸಾಮ್ಗೆ ಏನೇನು ಓದ್ಬೇಕು ಏನೇನು ಓದ್ಬಾರ್ದು ಅಂತ ಬೌಂಡ್ರಿ ಹಾಕೋಬೇಕು. ಆದ್ರೆ ನಾಲೆಡ್ಜ್ ಗೈನ್ ಮಾಡಕ್ ಬೌಂಡ್ರಿ ಹಾಕೋಬಾರ್ದು.
ಹೌದು ಸರ್.
ನಾಳೆ ಏನಾದ್ರೂ ಆ ಕ್ವಶನ್ ಅದಕ್ಕಿಂತ ಕ್ವಶನ್ ಡಿಫಿಕಲ್ಟಿ, ಈಗ ಕಾಂಪಿಟೇಷನ್ ನೀನ್ ಹೇಳ್ದೆ ಯಾಕೆ ಕಾಂಪಿಟೇಷನ್ ಸರ್, ಅವಾಗಿನ ಕಾಂಪಿಟೇಷನ್ ಇವಾಗಿನ ಕಾಂಪಿಟೇಷನ್ ಅಂತ ಕೇಳಿದಲ್ವಾ, ಆ ಟೈಮಲ್ಲಿ ಕಾಂಪಿಟೇಷನ್ ಸ್ವಲ್ಪ ಕಮ್ಮಿ ಇತ್ತು. ಯಾಕೆಂದ್ರೆ ಅವೇರ್ನೆಸ್ ತುಂಬಾ ಕಮ್ಮಿ ಇತ್ತು. ನಮ್ಮ ಬ್ಯಾಚ್ ಅಲ್ಲಿ ತೊಂಬತ್ತು ಜನ ನಾವು ಬಿ ಎಸ್ ಸಿ ಔಟ್ಕಮ್ ಆಗಿದ್ದು ಟೂ ತೌಸಂಡ್ ಟ್ವೆಲ್ ಅಲ್ಲಿ ತೊಂಬತ್ತು ಜನ ಬಿ ಎಸ್ ಸಿ ಔಟ್ಕಮ್ ಆಗಿದ್ದು, ಅಂದ್ರೆ ಪಾಸ್ ಔಟ್ ಆಗಿದ್ದು. ಅದರಲ್ಲಿ competitive ಎಕ್ಸಾಮ್ಸ್ ಬಂದಿದ್ದು ಬರೀ ಹದಿನೆಂಟು ಜನ.
ಓಕೆ.
ಓಕೆನಾ, ಹದಿನೆಂಟು ಜನ competitive ಎಕ್ಸಾಮ್ಸ್. ಆ ಹದಿನೆಂಟದಲ್ಲಿ ಧಾರವಾಡಕ್ಕೆ ಬಂದ್ರು ನಾಲ್ಕು ಜನ, ನಾ ಐದು ಜನ. ನಾನು ಹೇಳ್ತಿರೋದು ನಮ್ಮ ಕಾಲೇಜಿಂದ ಹೇಳ್ತೀನಿ, ಗೊತ್ತಿಲ್ಲ ಬೇರೆ ಈಗ ಹೆಂಗಿದೆ ಗೊತ್ತಿಲ್ಲ. ಐದು ಜನ ಬಂತು, ಐದು ಜನದಲ್ಲಿ ನಾಲ್ಕು ಜನ ಪಾಸ್ ಆದ್ವಿ, ಒಬ್ಬ ಆಗ್ಲಿಲ್ಲ. ಕಾಂಪಿಟೇಷನ್ ಇದೆ, ಆದ್ರೆ ಏನಾಗಿದೆ, ಡಿಸ್ಟ್ರಾಕ್ಷನ್ಸ್ ಅಷ್ಟೇ ಇದೆ. ಈಗ ಎಷ್ಟು ನಿಮ್ಗೆ ಓಪನ್ ಸೋರ್ಸ್ ಸಿಗ್ತಾ ಇದೆ, ಅದೇ ತರ ಡಿಸ್ಟ್ರಾಕ್ಷನ್ ಸಿಗ್ದೆ.
ಹೌದೌದು ಸರ್, ಸತ್ಯ.
ಆ ಡಿಸ್ಟ್ರಾಕ್ಷನ್ಸ್ ಎಲ್ಲ ಸೈ ಸೈಡ್ಗೆ ಇಟ್ಬಿಟ್ಟು ಏನ್ ಬೇಕಾದನ್ನ ತಗೊಂಡ್ರೆ ಎಕ್ಸಾಮ್ಸ್ ಈಗಲೂ ಅಷ್ಟೇ ಈಸಿಯಾಗಿ ಪಾಸ್ ಆಗ್ಬೋದು. ಬಟ್ ಹ್ಮ್
ಹೌದು ಸರ್. ಇನ್ನೊಂದು, ಈಗ ಸ್ಪರ್ಧಾತ್ಮಕ ಪರೀಕ್ಷೆ ವರ್ಸಸ್ ಕೋಚಿಂಗ್ ಸೆಂಟರ್ ಅಂತ ಒಂದು ಕ್ವಶನ್ ಬರ್ತದೆ ಎಲ್ಲರಿಗೂ.
ಹ್ಮ್ ಹ್ಮ್
ಈಗ ಕೆಲವೊಂದು ಕೋಚಿಂಗ್ ಸೆಂಟರ್ ಇದಾವೆ, ತುಂಬಾ ಉತ್ತಮ ಉತ್ತಮವಾಗಿ ಹೇಳ್ತಾರೆ, ಓಕೆ ಮಾಡ್ತಾರೆ.
ಹ್ಮ್
ಕೆಲವೊಂದು ಕೋಚಿಂಗ್ ಸೆಂಟರ್ ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್ ನೀವು? ಅಂದ್ರೆ ಆ ತರದ್ದು ಕೋಚಿಂಗ್ ಸೆಂಟರ್ಗಳು ಇದಾವೆ, ಹೆಸರು ಹೇಳೋದ್ ಬೇಡ.
ಹ್ಮ್
ಆ ಸಮಸ್ಯೆಗಳನ್ನ ಅನುಭವಿಸ್ತಾರೆ. ಕೆಲವೊಂದು ಹಚ್ಬಿಡ್ತಾರೆ, ಒಂದ್ ಹತ್ತು ಸಾವಿರನೋ ಇಪ್ಪತ್ತು ಸಾವಿರನೋ ಕೊಟ್ಟು, ಏ ಸಖತ್ತಾಗೈತೆ ಸಖತ್ತಾಗಿ ಮಾಡ್ತಾರೆ ಅಂತಂದೇಳಿ ಅದು ಒಂದು ತಿಂಗಳಿಗೆ ಸೀಮಿತ ಆಗ್ಬಿಡ್ತತೆ.
ಹ್ಮ್ ಹ್ಮ್
ಅವಾಗ ಅವ್ರದ್ದು.
ಇಲ್ಲ, ಮೊದ್ಲು ಏನಾಗಿತ್ತು, ಕೋಚಿಂಗ್ ಸೆಂಟರ್ಗಳದ್ದು ಕಮರ್ಷಿಯಲ್ ಇರ್ಲಿಲ್ಲ.
ಹಾ ಸರ್.
ಲೈಕ್ ಬಿರಾದರ್ ಸರ್, ಕೆಲವೊಂದು ಲಕ್ಷ್ಮಣ ಉಪ್ಪರ್ ಸರ್ ಆಗಿರ್ಬೋದು, ನಾನು ತುಂಬಾ ಜನ ದೊಡ್ಡ ದೊಡ್ಡ ಇನ್ಸ್ಟಿಟ್ಯೂಟ್ಗಳಿರ್ಬೋದು, ಸರ್ವ್ ಮಾಡಕ್ಕೆ ಅವ್ರು ಮಾಡಿದ್ರು ಪಾಪ. ಈಗ ಎಷ್ಟೋ ನಾನು ಬಿರಾದರ್ ಸರ್ ಬಗ್ಗೆ ಹೇಳ್ತಿದ್ದೀನಿ ಅಂತಲ್ಲ, ಯಾಕಂದ್ರೆ ಅಲ್ಲಿ ನೋಡಿದ್ದೀನಿ ನಾನು, ಕಣ್ಣಾರ ವಾಸ್ತವ ನೋಡಿ ಮಾತಾಡಿದ್ದೀನಿ.
ಹಾ
ಅವರು ಅವ್ರು ಅವ್ರ ಹೆಸರು ಯಾಕೆ ತಗೊಂತೀನಿ ಅಂದ್ರೆ ನಾನು ನೋಡಿರೋದಷ್ಟೇ, ನೋಡಿರೋದಕ್ಕೋಸ್ಕರ, ಗೊತ್ತಿರೋದಕ್ಕೋಸ್ಕರ ಇದ್ದು ಆ ತರ ಸರ್ವಿಸ್ ಕೊಡ್ತಿದ್ರು, ನಾನು ನೋಡಿದ್ದೀನಿ ಆ ತರ.
ಹೌದೌದು ಹೌದು
ಅವಾಗ ಸ್ವಲ್ಪ ಕಮರ್ಷಿಯಲೈಸ್ ಇರ್ಲಿಲ್ಲ. ಯಾವಾಗ ಈ I A S K I A S ಆಗಿರ್ಬೋದು, ಕೆ ಎಸ್ ಆಗಿರ್ಬೋದು, ಪಿ ಎಸ್ ಆಗಿರ್ಬೋದು, ಇದನ್ನ ಏನಾದ್ರು ಕರೋನಾ ಆದ್ಮೇಲೆ ತುಂಬಾ ಜನ ಬೂಮ್ ಮಾಡಕ್ ಸ್ಟಾರ್ಟ್ ಮಾಡ್ಬಿಟ್ರು.
ಹಾ
ಅಂದ್ರೆ ಲೈಕ್ ಏನಾಯ್ತು, ಇನ್ಸ್ಟಾಗ್ರಾಮ್ ಅಲ್ಲಿ ಯೂನಿಫಾರ್ಮ್ ಹಾಕೊಂಡು ಶೋ ತೋರ್ಸೋದು, ಶೋ ಅಂದ್ರೆ ಶೋ ಅಪ್ ಮಾಡೋದು.
ಹಾ
ಬಟ್ ವಾಸ್ತವ ಬೇರೆ ಇರುತ್ತೆ. ನೀನ್ ಪಿ ಎಸ್ ಐ ಬರ್ತೀಯ ಅಂತಂದಾಗ ನಿಮ್ಗೆ ಅವ್ರೇನು ಹುಡುಗರು ಏನ್ ಅನ್ಕೊಂಡ್ರು ಪಿ ಎಸ್ ಐ ಆಗ್ಬೇಕು ಅಂತಂತಾರೆ ಗೊತ್ತಾ, ಅವ್ರಿಗೆ ಸರ್ವಿಸ್ ಮಾಡೋ ಮೈಂಡ್ ಸೆಟ್ ನೂರ್ ಜನದಲ್ಲಿ ಹತ್ತು ಜನಕ್ಕೆ ಇರುತ್ತೆ. ಇನ್ ತೊಂಬತ್ತು ಜನ ಅಂತಾರೆ ಯೂನಿಫಾರ್ಮ್ ಹಾಕೋಬೇಕು, ನಾನು ಹೀರೋ ತರ ಆಗ್ಬೇಕು ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ, ನಾನು ಸೊಸೈಟಿಗೆ ಹೀರೋ ಆಗ್ಬೇಕು ಅಂತ ಅಂದ್ರೆ ನಿಜ ನೆವರ್.
ಹೌದೌದು. ಆಮೇಲೆ ಇನ್ನೊಂದು ಕ್ವಶನ್, ಈಗ ಹೊಸದಾಗಿ ಬರ್ತಿರ್ತಾರೆ ಸ್ಪರ್ಧಾತ್ಮಕ ಪರೀಕ್ಷೆಗೆ.
ಹ್ಮ್
ಈಗ ನಾವು ನಾವು ನೀವು ನೋಡ್ದಂಗೆ ಕೊರೋನಾ ಆದ್ಮೇಲೆ ಒಂದು ಈಗ ನಮ್ಮ ನಮ್ಮ ನಿಮ್ ಡಿಪಾರ್ಟ್ಮೆಂಟೇ ತಗೊಳ್ಳೋಣ, ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಹತ್ತತ್ರ ಒಂದು ಕಮ್ಮಿ ಕಮ್ಮಿ ಅಂದ್ರೂ ಅವಾಗ ಕೊರೋನಾಕ್ಕಿಂತ ಮುಂಚೆ ಒಂದು ಆರು ತಿಂಗಳಿಗೆ ಒಂದ್ ಒಂದು ಅಥವಾ ವರ್ಷಕ್ಕೆ ಎರಡು ಆ ತರದ್ದು ನೋಟಿಫಿಕೇಶನ್ ಆಗ್ತಿತ್ತು. ಈಗ ನೋಟಿಫಿಕೇಶನ್ ಸ್ವಲ್ಪ ಡಿಲೇ, ಯಾವ್ದಾವ ಕಾರಣಕ್ಕೆ ಆಗಲೇ ಹೇಳಿದ್ರೆ ನೀವು ಡಿಲೇ ಆಗ್ತಿದೆ. ಬಟ್ ಅವ್ರಿಗೆ ಏನ್ ಸ್ಪರ್ಧಾತ್ಮಕ ಪರೀಕ್ಷೆ ಮುಂಚೆ ಬಂದಿರ್ತಾರಲ್ಲ, ಅವ್ರು ಕೆಲವೊಂದು ಟಿಪ್ಸ್ ಕೊಟ್ಟು ಅಥವಾ ಡಿಮೋಟಿವೇಶನ್ ತರದ್ದು ಕೆಲವೊಬ್ಬರು ಮಾಡ್ತಿದ್ದಾರೆ.
ಹೌದು, ಕರೆಕ್ಟ್, ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ.
ಹೌದು, ಅದು ಕೆಲವೊಬ್ಬರು ಮಾಡ್ತಿದ್ದಾರೆ.
ಹಾ,
ಈಗ ಹೊಸದಾಗಿ ಬರೋರಿಗೆ ಡಿಮೋಟಿವೇಶನ್ ಅನ್ನೋ ಪದನ ಅವರಿಗೆ ಅವಶ್ಯಕತೆ ಇದೆಯಾ ಅನ್ನೋದು ನನ್ನ ಕ್ವಶನ್.
ಇಲ್ಲ, ಏನಾಗಿದೆ, ನೋಟಿಫಿಕೇಶನ್ಸ್ ಅವಾಗ ತುಂಬಾ ನಡೀತಾ ಇತ್ತು, ಅವಾಗ ಏನು ಪ್ರಾಬ್ಲಮ್ ಇರ್ಲಿಲ್ಲ. ಈಗ ಯಾವಾಗ ಸ್ಟಾರ್ಟ್ ಆಯ್ತು ಅಂದ್ರೆ ಕರೋನಾ ಆದ್ಮೇಲೆ ಒಂದು ಬ್ರೇಕ್ ಆಯ್ತು. ಕರೋನಾ ಆದ್ಮೇಲೆ ನೋಟಿಫಿಕೇಶನ್ ಆಗ್ಲಿಲ್ಲ, ಎಕ್ಸಾಮ್ ಡ್ಯೂ ಟು ಎಲ್ಲ ಹೊರಗಡೆ ಹೋಗ್ತಿರ ಅದು. ಅದಾದ್ಮೇಲೆ ಈ ಪಿ ಎಸ್ ಐ scam ಅಂತ ಬಂತು, ಅದರಿಂದ ಒಂದ್ ಸ್ವಲ್ಪ ಡಿಲೇ ಆಯ್ತು. ಪೊಲೀಸ್ ಡಿಪಾರ್ಟ್ಮೆಂಟ್ ಕೇಳ್ತಾರೆ ಕೇಳ್ತಾ ಇದೀನಿ.
ಹೌದು
ಇಲ್ಲ, ಅವಾಗಲಿಂದ ಕಂಟಿನ್ಯೂಸ್ ಆಗಿ ಈಗಲೂ ನೋಡಿ, ನಾನು ನಿಮ್ಗೆ ಹೇಳ್ತೀನಿ, ಮೀಸಲಾತಿ ಜಾರಿ ಆಗ್ಲಿ ಏನಾದ್ರು ಇವರು ಪರ್ಮಿಷನ್ ಕೊಟ್ಟಿದ್ರೆ ಈಗಲೇ P S I P S I P C notification ಮಾಡೋರು, ನಮ್ಮ ಡಿಪಾರ್ಟ್ಮೆಂಟ್ ರೆಡಿ ಇದ್ರು. ಆದ್ರೆ ಮುಂದೆ ಕಾಂಪ್ಲಿಕೇಶನ್ಸ್ ಆಗುತ್ತೆ ಅಂದ್ಬಿಟ್ಟು ಅದನ್ನ ಬೇಡ ಅಂತ ಹೋಲ್ಡ್ ಮಾಡಿದ್ರು.
ಹಾ ಸರ್.
ನೋಟಿಫಿಕೇಶನ್ ಅಂದ್ರೆ ತುಂಬಾ ರಿಕ್ರೂಟ್ಮೆಂಟ್ ಇದೆ, ಯಾಕಂದ್ರೆ ವರ್ಷ ವರ್ಷ ರಿಟೈರ್ಡ್ ಆಗ್ತಾ ಇರ್ತಾರೆ, ಬರ್ತಾ ಇರುತ್ತೆ. P C P S I ಜಾಬ್ಗಳಿಗಂತೂ ಯಾವತ್ತೂ ಇದೇ ಇರಲಿಲ್ಲ, ಬರನೇ ಇಲ್ಲ, ನೋಟಿಫಿಕೇಶನ್ ಆಗ್ತಾ ಇತ್ತು. ಈ ಎರಡು ರೀಸನ್ ಕಾಯ್ತು, ಒಂದು ಕರೋನಾ ಇಂದ ಆಯ್ತು, ಒಂದು ಫೈವ್ ಫಾರ್ಟಿ ಫೈವ್ scam ಇಂದ ಅದು ನಿಂತ್ಕೊಂತು. But five forty five four not scam ಅಂದ್ರೆ ಪಿ ಎಸ್ ಐಗೆ ನಿಂತ್ಕೊಂತು, ಪಿ ಸಿ ಎಕ್ಸಾಮ್ಸ್ ಎಲ್ಲ ನಡೆದು ಎಷ್ಟು C R D R, K S R P, civil P S ಐಗಳು ಮೊನ್ನೆ ಮೊನ್ನೆ ಎಲ್ಲ ರಿಪೋರ್ಟ್ ಮಾಡ್ಕೊಂಡು ಬಂದ್ರು.
ಹೌದೌದು ಸರ್.
ಎಲ್ಲ ರೀಸೆ ಇಪ್ಪತ್ತರಲ್ಲೆಲ್ಲ ಎಕ್ಸಾಮ್ ನಡೆದಿದೆ, ಯಾವುದು ಡಿಲೇ ಆಗಿಲ್ಲ, ಡಿಲೇ ನಡೀತಲೇ ಇದೆ.
ಹೌದೌದು ಹೌದು
ಬಟ್ ಸಮ್ ಅದ್ ಗ್ಯಾಪ್ ಅಂತ ಅನಿಸ್ತಿದೆ. ಈಗ ಹೊಸದಾಗಿ ಬರೋರು ಅಷ್ಟೇ. ಈಗ ಆಯ್ತಪ್ಪ, ಈಗ ಒಳ ಮೀಸಲಾತಿ ಜಾರಿಗೆ ಬಂದಿದೆ, ಸರ್ಕಾರ ಒಂದು ಸುಪ್ರೀಂ ಕೋರ್ಟ್ ಗೈಡೆನ್ಸ್ ಮೇಲೆ ಒಂದು ಸಮಿತಿ ರಚನೆ ಮಾಡಿ ನೀವು ಅದ್ ಮಾಡಿ ಅಂತ ಹೇಳಿದ್ಮೇಲೆ ನಾನು ಮಾಡ್ಲೇಬೇಕು.
ಹೌದೌದು ಸರ್.
ಅದಕ್ಕೆ ಟೈಮು ಬೇಕು. ನಾಳೆ ಈಗ ಅರ್ಜೆಂಟ್ ಅರ್ಜೆಂಟ್ ಅಲ್ಲಿ ನಿಮ್ಮ ಒಂದು ಅರ್ಜೆನ್ಸಿಗೋಸ್ಕರ ಸರ್ಕಾರ ಅದನ್ನ ರಿಸ್ಕ್ ತಗೊಂಡ್ ಮಾಡಕ್ಕಾಗಲ್ಲ. ನಾಳೆ ಕೋರ್ಟ್ಗೆ ಹೋಯ್ತು ಅಂದ್ರೆ ರೆಕಮೆಂಡ್ ಮಾಡಿದ್ರಪ್ಪ, ಆರ್ಡರ್ ಕಾಪಿನ ಕೊಟ್ರು ನಿಮ್ಗೆ, ನಾಳೆ ಏನೋ ಒಂದು ಇಶ್ಯೂ ಆಗಿ ಸ್ಟಾಪ್ ಆಗಿ ನೀವು ಎಕ್ಸಾಮ್ ಬರ್ದು ಆರ್ಡರ್ ಕಾಪಿ ಬರ್ಲಿಲ್ಲ ಅಂದ್ರೆ ಇದೇ ಪರಿಸ್ಥಿತಿಲಿ ಇರ್ತೀರಾ.
ಹೌದೌದು ಸರ್.
ಹಾಗೆ ಹಂಗಾಗಿ ನೋಟಿಫಿಕೇಶನ್ ಮಾಡೇ ಮಾಡ್ತಾರೆ, ಮಾಡ್ಲೇಬೇಕು. ಸರ್ಕಾರ ನೇಮಕಾತಿ ಮಾಡ್ಕೊಳ್ಳೇಬೇಕು ಯಾವುದೇ ಪೋಸ್ಟ್ಗಳಾದ್ರೆ. ಯಾಕಂದ್ರೆ ಇಲ್ಲ ಕೆಲಸ ಮಾಡಕ್ ಜನ ಇದ್ರೆ ಹೆಂಗ್ ಮಾಡ್ತಾರೆ? ನನ್ನ ಪ್ರಕಾರ ನೋಟಿಫಿಕೇಶನ್ ಆಗುತ್ತೆ.
ಹೌದು ಸರ್.
ಆದ್ರೆ ನೋಟಿಫಿಕೇಶನ್ ಆದಾಗ ನೀವೇನ್ ಮಾಡ್ಬೇಕು, ಆ ಬ್ಯಾಕ್ ಗ್ರೌಂಡ್ ವರ್ಕ್ ಮಾಡ್ಕೊಂಡಿರ್ಬೇಕು. ಈಗಲೇ ಎಲ್ಲಾ ತರದ ಪ್ರಿಪರೇಷನ್ ಮಾಡ್ಕೊಂಡಿರ್ಬೇಕು. ನಾನು ಎಕ್ಸಾಮ್ ಕರೆದ್ರೆ ಫಸ್ಟ್ ಅಟೆಂಪ್ಟ್ ಕ್ಲಿಯರ್ ಮಾಡ್ಬೇಕು.
ಹೌದೌದು.
ಅದಕ್ಕೆ ಏನೇನ್ ಮಾಡ್ಕೋಬೇಕು ಅನ್ನೋದನ್ನ ಹೊಸ ಹುಡುಗರು ಅರ್ಥಕೋಬೇಕು. ಈಗ ಡಿಗ್ರಿ ಮುಗಿಸಿರೋರಾಗಿರ್ಬೋದು, ಆಮೇಲೆ ಡಿಮೋಟಿವೇಟ್ ಅಂತ ಹೇಳ್ತೆ ನೀನ್ ಡಿ ಅವರು ಡಿಮೋಟಿವೇಟ್ ಅವ್ರ ಕಾಲದಲ್ಲಿ ಅದನ್ನ ಈಗ ಎಷ್ಟು ಒಂದ್ ಎರಡು ಮೂರು ಎಕ್ಸಾಮ್ ಫೇಲ್ ಆಗ್ತಿದೆ ಅಂತ ಅಂದಟ್ಟಿಗೆ ನಿನ್ಗೆ ಅವೇರ್ನೆಸ್ ಬಂದ್ಬಿಡ್ಬೇಕು. ನನ್ನ ಪ್ರಕಾರ ಒಂದೆರಡು ಎಕ್ಸಾಮ್ ನಿನ್ ಆಗ್ತಿಲ್ಲ ಅಂದಾಗ ನೀನ್ ಅಲ್ಲಿ ಫುಲ್ ಅಲರ್ಟ್ ಆಗ್ಬಿಡ್ಬೇಕು.
ಹ್ಮ್. ಹೌದೌದು.
ಯಾಕೆ ಎಕ್ಸಾಮ್ ಕ್ಲಿಯರ್ ಆಗ್ತಾ ಇಲ್ಲ ಒಂದು ಗೊತ್ತಾಯ್ತಾ?
ಹೌದು.
ಒಂದು ನನ್ನ ಕಾರಣದಿಂದ ಕ್ಲಿಯರ್ ಆಗ್ತಿಲ್ವೋ, ಸೊಸೈಟಿ ಕಾರಣದಿಂದ ಕ್ಲಿಯರ್ ಆಗ್ತಿಲ್ವೋ, ನೋಟಿಫಿಕೇಶನ್ ಆಗು ನೋಟ್ ನೋಟಿಫಿಕೇಶನ್ ಆಗು ಎಕ್ಸಾಮ್ ಕ್ಲಿಯರ್ ಆಗಿಲ್ಲ ನಿನ್ ತಪ್ಪು ಆಯ್ತಾ?
ಹ್ಮ್.
ನೋಟಿಫಿಕೇಶನ್ ಆಗ್ಲಿ ಅಂದ್ರೆ ಯಾರು ಏನು ಮಾಡಕ್ಕಲ್ಲ, ಸೊಸೈಟಿ ವ್ಯವಸ್ಥೆ ಇರೋದಂಗೆ ನಾವು ಅದಕ್ಕೆ ಅಡ್ಜಸ್ಟ್ ಆಗ್ಲೇಬೇಕಾಗುತ್ತೆ. ಹಂಗಾಗಿ ನೀನು ಪ್ರಿಪರೇಷನ್ ನ ತುಂಬಾ ಚೆನ್ನಾಗಿ ಮಾಡ್ಕೋಬೇಕು. ಎಕ್ಸಾಮ್ ಅಕಸ್ಮಾತ್ ಈಗ ಈ ತ್ರೀ ಫೋರ್ ಮಂತ್ಸ್ ಟೈಮ್ ಇದೆ ಜಾರಿ ಬರಕ್ಕೆ, ನೀನ್ ಏನೇನ್ ಮಾಡ್ತೀಯ ಪ್ರಿಪರೇಷನ್, ಫುಲ್ ಪಕ್ಕಾ ಪ್ರಿಪರೇಷನ್ ಮಾಡ್ಕೊಂಡು ಫಸ್ಟ್ ಅಟೆಂಪ್ಟ್ ನಾನು ಕ್ಲಿಯರ್ ಆಗ್ಬೇಕಪ್ಪ ಅಂತ ಮಾಡ್ಕೊಂಡು ರೆಡಿ ಇದ್ರೆ ತುಂಬಾ ಜನ ಕ್ಲಿಯರ್ ಆಗಿದ್ದಾರೆ, ಕ್ಲಿಯರ್ ಆಗುತ್ತೆ ಈಗ್ಲೂ ಗೊತ್ತಾಯ್ತು. ಅದು ನಿಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ. ಡಿಮೋಟಿವೇಟ್ ಆಗಿ ಇಲ್ಲಿ ಯಾರನ್ನು ಯಾರ ಮಾತು ಕೇಳೋ ಅವಶ್ಯಕತೆ ಇಲ್ಲ.
ಹೌದು ಸರ್.
ನಿಮ್ಗೆ ನಿಮ್ ದಾರಿ ಗೊತ್ತು. ಇಲ್ಲಿ ನೀನ್ ಯಾರು ನಂಬ್ಕೊಂಡು ಬಂದಿಲ್ಲ, ನಿನ್ನ ನನ್ನ ನಂಬ್ಕೊಂಡು ನೀನ್ ಬಂದಿಲ್ಲ, ನೀನ್ ನಂಬ್ಕೊಂಡು ನಾನು ಬಂದಿಲ್ಲ. ಎಕ್ಸಾಮ್ ಯಾಕಂದ್ರೆ ಎಲ್ಲ ಇಂಡಿವಿಜುವಲ್ಸ್ ಇಲ್ಲಿ ಏನೋ ಒಂದು ಕೋಚಿಂಗ್ ಸೆಂಟರ್ ಆಗಿರ್ಬೋದು, ಅಥವಾ ಒಂದು ಮೆಂಟರ್ಸ್ ಆಗಿರ್ಬೋದು, ಅಥವಾ ನಾನು ಆಗಿರ್ಬೋದು, ನಿಮ್ಮ ಒಂದು ಎಕ್ಸ್ಟರ್ನಲ್ ಫ್ಯಾಕ್ಟರ್ಸ್ ಅಷ್ಟೇ.
ಹೌದೌದು ಸರ್. ಹೌದು.
ಬಟ್ ಇಲ್ಲಿ ನಾವ್ ಯಾರು ಮುಖ್ಯ ಅಲ್ಲ. ನಿಮ್ ನಿಮ್ಮ ಪ್ರಿಪರೇಷನ್, ನಿಮ್ಮ ಎಕ್ಸಾಮ್ ನೀವು ಪ್ರಿಪರೇಷನ್ ಮಾಡಬೇಕು. ಆ ಎಕ್ಸಾಮ್ ಜರ್ನಿಯಲ್ಲಿ ನಿಮ್ಗೆ ಒಂದಿಷ್ಟು ಹೆಲ್ಪ್ ಮಾಡ್ತಾರೆ.
ಹೌದು.
ಇವನ್ ಫ್ರೆಂಡ್ಸ್ ಆಗಿರ್ಬೋದು, ಕೋಚಿಂಗ್ ಸೆಂಟರ್ಗಳಾಗಿರ್ಬೋದು, ನಿನ್ ಟೆಸ್ಟ್ ಸೀರೀಸ್ ಬರೀ ಟೆಸ್ಟ್ ಸೀರೀಸ್ ಆಗಿರ್ಬೋದು, ಇದೆಲ್ಲ ಎಲ್ಲ ಎಕ್ಸ್ಟರ್ನಲ್ ಫ್ಯಾಕ್ಟರ್. ಬಟ್ ಅಲ್ಟಿಮೇಟ್ಲಿ ಯಾರು ಎಕ್ಸಾಮ್ ಬರೀಬೇಕು ಅಂದ್ರೆ ನೀನೇ, ಅದಕ್ಕೆ ನೀನೇ ಎಫರ್ಟ್ ಹಾಕ್ಬೇಕು. ನೀನ್ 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 ಮೇಜರ್ ಇಲ್ಲಿ, ಗೊತ್ತಾಯ್ತಾ?
ಹೌದೌದು ಸರ್.
ನೀನ್ ಯಾರು ನಂಬ್ಕೊಂಡು ಇರೋದೇ ಹೋಗ್ಬೇಡ, ಗೊತ್ತಾಯ್ತಾ? ನೀನ್ ಫೋಕಸ್ ಮಾಡಿ ಎಫರ್ಟ್ ಹಾಕು, ಸಕ್ಸಸ್ ಆಗಿರೋ ತುಂಬಾ ಜನ ಇದ್ದಾರೆ.
ಹಾ ಸರ್. ಆಮೇಲೆ ಇನ್ನೊಂದು ಕಾಡುತ್ತೆ ಸರ್ ನಮ್ಮ ಹುಡುಗರಿಗೆ, ನಾನ್ ಧಾರವಾಡಕ್ಕೆ ಹೋಗ್ಬಿಟ್ರೆ ಒಂದು ಮೂರ್ ಸಾವಿರ ಖರ್ಚಾಗುತ್ತೆ ಒಂದು ವಿಚಾರ ಮಾಡ್ತಿರ್ತಾರ ಅಮೌಂಟ್ ಇಂದ.
ಹ್ಮ್ ಹ್ಮ್
ಯಾಕಂದ್ರೆ ಮಾಡ್ಲೇಬೇಕು ಸರ್, ಯಾಕಂದ್ರೆ ನಾವೆಲ್ಲ ಯಾರು ಶ್ರೀಮಂತರಲ್ಲ ಸರ್ ಇಲ್ಲಿ ಧಾರವಾಡದಾಗ ಬಂದವರು. ಕೆಲವೊಬ್ಬರು ನೋಡಿದ್ರೆ ನಂಗೆ ಬಹಳ ದುಃಖ ಅನ್ಸುತ್ತೆ ಸರ್. ಯಾಕಂದ್ರೆ ನಮ್ದು ಸ್ವಲ್ಪ ಆ ಅಪ್ಪ ಅಮ್ಮಗಳು ಚೆನ್ನಾಗಿ ಇದಾರೆ, ಸ್ವಲ್ಪ ನೋಡಕಂತಾರೆ. ಕೆಲವೊಬ್ಬರದ್ದು ಪರಿಸ್ಥಿತಿ ಹಾಗಿಲ್ಲ. ಆ ಊಟ ಒಂದ್ ಹೊತ್ತಿನ ಊಟ ಮಾಡೋಕ್ಕೂ ವಿಚಾರ ಮಾಡ್ತಿರ್ತಾರೆ ಧಾರವಾಡದಾಗ. ನಾನು ಬಹಳ ಕಣ್ಣಾರ ಕಂಡಿದ್ದೀನಿ ಸರ್ ಅದನ್ನ. ಆ ಅವ್ರ ಹುಡುಗರು ನೋಡ್ದ ನನ್ಗೆ ಅನ್ಸುತ್ತೆ, ಪಾಪ ಎಲ್ಪ್ ಮಾಡ್ಬೇಕು ಅನ್ಸುತ್ತೆ ಸರ್. ಯಾಕಂದ್ರೆ ನಾನ್ ದುಡ್ದದ್ದಲ್ಲ, ನಮ್ದು ಪರಿಸ್ಥಿತಿ ಅಲ್ಲ, ನಾನ್ ದುಡ್ದದ್ದಲ್ಲ, ನಾವು ನಮ್ಮ ಅಪ್ಪನ ದುಡ್ಡನ್ನ ನಾವು ದುಡಿತಿದ್ವಿ, ಹೆಲ್ಪ್ ಮಾಡ್ತೀವಿ.
ಹ್ಮ್
ಕರ್ಕೊಂಡು ಒಂದೊಂದ್ ಎರಡು ಎರಡ್ ಸರಿ ಮೂರ್ ಸರಿ ಊಟ ಮಾಡಿಸ್ಬೋದ್ ಬಿಟ್ರೆ ಈಗ ನಾವು ಹೆಲ್ಪ್ಲೆಸ್ ಅಲ್ವಾ ಸರ್?
ಊಟ ಅಷ್ಟೇ.
ಆ ತರದ್ದು ಓದ್ಬೇಕು ಅಂತ ಹುಚ್ಚಿರೋರ್ಗೆ ಆ ನಿಮ್ಮ ಪರವಾಗಿ ಆ ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್ ಆ ತರದ್ದು?
ಒಂದು ಈಗ ನಿಮ್ಗೆ ನಿಮ್ಗೆ ಅವೇ ಈಗ ಈಗಿರೋ ಸದ್ಯದ ಪರಿಸ್ಥಿತಿಯಲ್ಲಿ ಆ ತರ ತುಂಬಾ ಬಡತನ ಇದೆ, ನನ್ಗೆ ಒಂದೊಂದು ಊಟಕ್ಕೂ ಕಷ್ಟ ಇದೆ, ನಾನು ಆ, ಧಾರವಾಡ ಬೆಂಗಳೂರಿಗೆ ಅಂತ ಬಂದು ಜೀವನ ಮಾಡೋಕ್ಕಾಗಲ್ಲ ಅಂದ್ರೆ ವೆಲ್ ಅಂಡ್ ಗುಡ್, ಏನ್ ತೊಂದರೆ ಇಲ್ಲ. ಬಟ್ ಅದ್ರ ನಿಮ್ಗೆ ಓದೋ ಹುಚ್ಚಿದ್ಯಾ, ಏನಾದ್ರು ಕ್ಲಿಯರ್ ಮಾಡೋ ಚ- ಛಲ ಇದೆಯಾ, ನೀವೇನ್ ಮಾಡೋ ಮನೇಲೆ ಕುತ್ಕೊಂಡು ಪ್ರಿಪರೇಷನ್ ಮಾಡ್ಬೋದು, ಗೊತ್ತಾಯ್ತಾ?
ಹೌದು ಸರ್. ಹಾಂ ಸರ್.
ಅಕಸ್ಮಾತ್ ಬಂದ್ರು ನಿಮ್ಗೆ ಅಟ್ಲೀಸ್ಟ್ ಒಂದು ಟೂ ಇಯರ್ಸ್ ಮ್ಯಾನೇಜ್ ಮಾಡೋವಷ್ಟು ಅಮೌಂಟ್ ನಿಮ್ಮ ಹತ್ರ ಇರಲೇಬೇಕು. ಇವನ್ ಇನ್ ಕೇಸ್ ಧಾರವಾಡಕ್ಕೆ ಬಂದ್ರೆ ಅಂದ್ಕೊಳ್ಳಿ ಅಥವಾ ಬೆಂಗಳೂರಿಗೆ ಬಂದ್ರೆ ಅಂದ್ಕೊಳ್ಳಿ. ಯಾಕಂದ್ರೆ ಇಲ್ಲಿ ಒಂದ್ ಆರು ತಿಂಗಳಿಗೆ ಮೂರ್ ತಿಂಗಳಿಗೆ ಬಂದು ಹೋಗೋದು ಹೋಗೋದಕ್ಕಿಂತ ಇಲ್ಲ ನೀವು ಬರ್ತೀವಿ ಫುಲ್ ಫಿಕ್ಸ್ಡ್ ಆಗಿ ನಾನು ಇಲ್ಲ ಮಾಡ್ಕೊಂಡು ಏನಾದ್ರು ಹೋಗ್ತೀವಿ ಅಂದ್ರೆ ಒಂದ್ ಎರಡು ವರ್ಷ ಬನ್ನಿ.
ಹೌದು.
ಇಲ್ಲ ಮನೇಲೆ ಕುತ್ಕೊಂಡು ಪ್ರಿಪರೇಷನ್ ಮಾಡಿ. ಮನೇಲಿ ಕುತ್ಕೊಂಡು ಎಕ್ಸಾಮ್ ಕ್ಲಿಯರ್ ಮಾಡಿರೋ ತುಂಬಾ ಜನ ಇದ್ದಾರೆ.
ಆಮೇಲೆ ಇನ್ನೊಂದು ಕ್ವಶನ್ ಕೇಳಬೇಕು ಅನ್ಕೊಂಡಿದ್ದೀನಿ ಸರ್ ನಾನು. ಈಗ ಒಂದು I P L ನಡೀತಿದೆ, ಈಗ ಬೆಟ್ಟಿಂಗ್ ಅಂತ ಒಂದು, ಅದು ಏನ್ ಗೊತ್ತಿಲ್ಲ ಸರ್, ಬೆಟ್ಟಿಂಗ್ ನಾವು ಇವತ್ತಿಗೂ ಆಡಿಲ್ಲ, ಆಡೋದಿಲ್ಲ.
ಹಾ ಹ್ಮ್ ಓಕೆ
ಆಮೇಲೆ ಈ ಒಂದು ಫ್ರಾಡ್ ನಡೀತಿದೆ, ಸೈಬರ್ ಫ್ರಾಡ್ಗಳು.
ಹ್ಮ್
ಸ್ಪರ್ಧಾತ್ಮಕ ಪರೀಕ್ಷೆ ಬಂದವ್ರೇನೋ ಲಿಂಕ್ ಅದು ಯಾಪ್ ಅನ್ಕೊಂಡೆಲ್ಲ ದುಡ್ಡು ಕಳ್ಕೊಂತ ಇದ್ದಾರೆ, ಅದರಿಂದ ತುಂಬಾ ಸಫರ್ ಪಡ್ತಿದ್ದಾರೆ.
ಓಕೆ
ಆ ಈ ಸಂದರ್ಭದಾಗ ಅದು ಅವಶ್ಯಕತೆ ಇತ್ತ ಹುಡುಗರಿಗೆ ಅಂತ.
ಏನಾಗಿದೆ ಗೊತ್ತಾ, ಐದು ಹೌದು, ನಾನು ಕ್ರಿಕೆಟ್ ಫ್ಯಾನೇ, ಆರ್ ಸಿ ಬಿ ಫ್ಯಾನೇ ನಾನು. ನಾನು ಆ, ಇವತ್ತು ಆರ್ ಸಿ ಮ್ಯಾಚ್ ಇದೆ, ಆರ್ ಸಿ ಬಿ ಮ್ಯಾಚ್ ಬಿಟ್ಟು ಇವತ್ತು ನಾವು ಇದು ಮಾಡ್ತಾ ಇದೀವಿ.
ಇವತ್ತು ಆರ್ ಸಿ ಬಿ ಇವತ್ತು ಇವತ್ತು
ನಾನು ತುಂಬಾ ಮ್ಯಾಚಸ್ ನೋಡ್ತೀನಿ, R C B heart favourite. ಅದೊಂಥರ ನಮ್ಗೊಂಥರ ಏನಾಗಿದೆ ಮೊದ್ಲು ಅನಿಸ್ತಿರಲಿಲ್ಲ, ಬಟ್ ಈಗ ಎಲ್ಲರೂ ಅದನ್ನ ಆ, ಇದು ಮಾಡಕ್ ಇದ್ ಮಾಡಕ್ ಒಳಗಿದ್ದು ಜಾಸ್ತಿ ಆಗ್ತೈತೆ ಅದು ಆರ್ ಸಿ ಬಿ.
ಹೌದೌದು
ಹಂಗಾಗಿ ನನ್ ಆ, ನಾನು ನೋಡ್ತೀನಿ ಕ್ರಿಕೆಟ್ ಮ್ಯಾಚ್ ತುಂಬಾ ನೋಡ್ತೀನಿ. ಬಟ್ ಆದ್ರೆ ಬೆಟ್ಟಿಂಗ್ ಆಡಕ್ ಸ್ಟಾರ್ಟ್ ಮಾಡ್ತಾರೆ. ಅಂದ್ರೆ ಲೈಕ್ ಈಗ ಏನಾಗಿದೆ ನಾನು ಹೇಳಿದೆ, ಈಗ ಏನು ನಾವು ಆನ್ಲೈನ್ ಜಾಸ್ತಿ ಆಗಿದ್ರೆ ಈ ವಾಟ್ಸಪ್ಗಳಲ್ಲಿ ಟೆಲಿಗ್ರಾಮ್ಗಳಲ್ಲಿ ಗ್ರೂಪ್ ಮಾಡ್ಕೊಂಡು ಬೆಟ್ಟಿಂಗ್ ಮಾಡ್ಕೊಂಡು ಏನ್ ಮಾಡಿದ್ರೆ ಲ- ಲಕ್ಷಾಂತರ ರೂಪಾಯಿ ಜನ ಕಳ್ಕೊಂಡಿದ್ದಾರೆ.
ಹೌದು ಸರ್. ಹೌದು.
ಅದು ಎಸ್ಪೆಷಲಿ ಈ ಏನಾಗಿದೆ competitive ಫೀಲ್ಡ್ ಅಲ್ಲಿ ಅದು ಐದು ಈಗ ಆ, ಆ ಹೆಸರುಗಳು ಹೇಳಲ್ಲ ನಾನು, ಆ ಸರ್ಕಲ್ ಈ ಸರ್ಕಲ್ ಆ ಡ್ರೀಮ್ ಈ ಡ್ರೀಮ್ ಅಂತ ಅನ್ಕೊಂಡ್ಬಿಟ್ಟು ಹಾಕ್ತಾರೆ.
ಹಾ ಸರ್.
ಐದು ರೂಪಾಯಿ ಹತ್ತು ರೂಪಾಯಿ ಅಂತ ಹಾಕ್ತಾರೆ.
ಹಾ ಸರ್.
ಬಟ್ ಅದು ಅವ್ರಿಗೆ ಐದು ರೂಪಾಯಿ ಹತ್ತು ರೂಪಾಯಿ ಆಗಿರುತ್ತೆ. ಆ ಥರದ ಲಕ್ಷಾಂತರ ಜನ ಹಾಕಿರ್ತಾರೆ.
ಹೌದು ಸರ್.
ಆದ್ರೆ ಎಷ್ಟ್ ಯಾರಿಗೆ ಬರುತ್ತೋ ಬಹುಮಾನ ಎಲ್ಲ ಚೀಟಿಂಗ್ ಇರುತ್ತೆ, ಎಲ್ಲ ಫ್ರಾಡ್ ಫ್ರಾಡ್ಗಳಿರುತ್ತೆ. ಅದನ್ನ ಈ ಪ್ರಮೋಷನ್ ಮಾಡೋದು ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳು ಅಲ್ವಾ, ದುಡ್ಡು ಅವ್ರು ಕೋಟ್ಯಾಂತರ ರೂಪಾಯಿ ದುಡ್ಡು ತಗೊಂಡು ಪ್ರಮೋಷನ್ ಮಾಡ್ತಾರೆ, ಇವ್ರು ಅವ್ರು ನಂಬ್ಕೊಂಡು ಹಾಕ್ತಾರೆ.
ಹೌದು ಸರ್.
ಈ competitive ಎಕ್ಸಾಮ್ ಮಾಡೋ ಓದಕ್ ಬಂದವು ಇವು ನಾಳೆ ಹೋಗಿ ಅಂತವನ್ನ ತಡಿಬೇಕಾಗಿರೋವು ಇವೇ ದಡ್ರ ತರ ಓ- ಆ I P L betting ಆಡ್ಕೊಂಡು ನಾನು ತುಂಬಾ ಜನ ನೋಡಿದೀನಿ ಚಂದ್ರ ಲೇಔಟ್ ಅಲ್ಲಿ, ವಿಜಯನಗರದಲ್ಲಿ, ಆ, ಧಾರವಾಡದಲ್ಲಿ I P L betting ಆಡ್ತಾರೆ ಹುಡುಗರು, ಸ್ಟೂಡೆಂಟ್ಸ್ಗಳು.
ಹೌದೌದು ಹೌದೌದು ಸರ್.
ನಿಜ ಹೇಳ್ತೀನಿ ಕೇಳು, ಮನೆ ಮಠ ಕಳ್ಕಂತೀರ.
ಹ್ಮ್
ಆಮೇಲೆ ಫೋ ಒಂದ್ ಎರಡ್ ಮೂರ್ ಸಾವಿರ, ಎರಡ್ ಲಕ್ಷ, ಒಂದ್ ಲಕ್ಷ ಕಳ್ಕೊಂಡ್ಬಿಟ್ರೆ ನಿಮ್ ಮಾನಸಿಕ ಸ್ಥಿತಿನೇ ಹಾಳಾಗೋಗ್ಬಿಡುತ್ತೆ, ಗೊತ್ತಾಗ್ತಿದ್ಯಾ?
ಹೌದೌದು ಸರ್.
ಇದೊಂಥರ ಬೆಟ್ಟಿಂಗ್ದು ತುಂಬಾ ಅದೊಂಥರ ಡ್ರಗ್ಸ್ ಇದ್ದಂಗೆ ನಿನಗೆ. ಇನ್ನೊಂದೇನಾಗುತ್ತೆ, ಇನ್ವೆಸ್ಟ್ಮೆಂಟ್ ಅಂತ ಬರ್ತದೆ, ಈ ಸೈಬರ್ ಫ್ರಾಡ್ ಜಾಸ್ತಿ ಆಗುತ್ತೆ ಅಂತ ಕೇಳಿದೆ ನೀನು.
ಹಾ, ಅದು ಸಹ ಅದು ಇಂಪಾರ್ಟೆಂಟ್ ಸರ್.
ತುಂಬಾ ತುಂಬಾ ಈಗ ಆಗ್ತಿದೆ ಇತ್ತೀಚೆಗೊಂದು ಸೈಬರ್ ಫ್ರಾಡ್ಸ್ ತುಂಬಾ ನಡೀತಾ ಇದೆ. ಎಸ್ಪೆಷಲಿ ಎಲ್ಲರೂ ಟಾರ್ಗೆಟ್ ಮಾಡ್ತಿದ್ದಾರೆ, ಈ ಏಜ್ ಗ್ರೂಪ್ ಅಂತಲ್ಲ, ಇವನ್ ಎಜುಕೇಟೆಡ್ಸ್ ನ ಟಾರ್ಗೆಟ್ ಮಾಡಿ ಆ, ಎಷ್ಟು ಜನ ಇನ್ವೆಸ್ಟ್ ತರ.
ಹಾ
ಈಗ ಟೆಲಿಗ್ರಾಮ್ ಅಲ್ಲಿ ಏನ್ ಮಾಡ್ತಾರೆ, ನೀವು ಹತ್ತು ಸಾವಿರ ರೂಪಾಯಿ ಇನ್ವೆಸ್ಟ್ ಮಾಡಿ, ಐದು ಸಾವಿರ ರೂಪಾಯಿ ಇನ್ವೆಸ್ಟ್ ಮಾಡಿ, ನಿಮ್ಗೆ ಡಬಲ್ ಆಗುತ್ತೆ, ತ್ರಿಬಲ್ ಆಗುತ್ತೆ, ನಾವು ಸ್ಟಾಕ್ ಮಾರ್ಕೆಟ್ ಮೇಲೆ ಹಾಕ್ತಿವಿ, ನಿಮ್ಗೆ ಇಷ್ಟು ರಿಟರ್ನ್ಸ್ ಬರುತ್ತೆ, ಅಷ್ಟು ರಿಟರ್ನ್ಸ್ ಅಂತ ನಂಬಿಸ್ತಾರೆ. ಲಕ್ಷಾಂತರ ರೂಪಾಯಿ ಕಳ್ಕೊಂಡು ಹುಡುಗರು ಬೀದಿಗೆ ಬಂದಿದ್ದಾರೆ.
ಹೌದೌದು ಸರ್.
ಎಷ್ಟು ಎಸ್ಪೆಷಲಿ competitive ಎಕ್ಸಾಮ್ಸ್ ಹೋದರು ಇದ್ರ ಬಗ್ಗೆ ತುಂಬಾ ಅವೇರ್ನೆಸ್ ಆಗಿದೆ. ನಾಳೆ ನೀವು ಪೊಲೀಸ್ ಆಗಿ ಅವೇರ್ನೆಸ್ ಮೂಡಿಸ್ಬೇಕಾಗಿದೆ ಇದ್ರ ಬಗ್ಗೆ.
ಹೌದೌದು ಸರ್.
ಯಾವುದೇ ಒಂದು ಸೈಬರ್ ಕ್ರೈಮ್ ಆಗ್ತಿದೆ ಅಂತಂದ್ರೆ ಅದನ್ನ ಫಸ್ಟ್ ಅವಾಯ್ಡ್ ಮಾಡ್ಬೇಕಾದ್ರೆ ನೀವು ಆತರ ಯಾವುದೇ ಇಲ್ಲಿಗಲ್ ಆಪ್ಸ್ ಆಗಿದ್ದು ಲಿಂಕ್ಸ್ಗಳು ಮತ್ತೆ ಇನ್ವೆಸ್ಟ್ಮೆಂಟ್ಗಳೆಲ್ಲ ಮಾಡಕ್ ಹೋಗ್ಬೇಡ್ರಿ. ಏನಕ್ಕೆ ಬಂದಿದ್ರ, ಎಕ್ಸಾಮ್ಸ್ ಕ್ಲಿಯರ್ ಮಾಡಕ್ ಬಂದಿದ್ರೆ ಎಕ್ಸಾಮ್ ಕ್ಲಿಯರ್ ಮಾಡ್ಕೊಳ್ಳಿ. ಅದನ್ನ ನಿಮ್ಮ ಇದಕ್ಕೆ ಜಾಸ್ತಿ ತಗೊಂಡು ದುಡಿಯೋದು ಇದ್ದೇ ಇರುತ್ತೆ. ಆಮೇಲೆ ಮುಂದೆ ಓದಿಗೆ ಮಾರಕ ಮಾಡ್ಕೋಬೇಡ್ರಿ ಅಂತ ಹೇಳ್ಬೋದು.
ನಿಮ್ಮ ಓದಿಗೆ ಅದನ್ನ ಮಾ- ಮಾರಕ ಮಾಡ್ಕೋಬೇಡಿ. ಹ್ಮ್ ಆಮೇಲೆ ಸರ್ ಇನ್ನೊಂದು ಲಾಸ್ಟ್ ಕ್ವಶನ್ ನಿಮಗೆ ಕೇಳ್ತೀನಿ. ಆ ಇವತ್ ಇವತ್ತಿಗೂ ಕಾಂಪಿಟೇಷನ್ಗೂ ಮತ್ತೆ ಎಲ್ಲಾ ಕಾಂಪಿಟೇಷನ್ ನೀವು ಒಂದು ಆಗಲೇ ಒಂದು ಮಾತು ಹೇಳ್ತೀರಿ. ಈಗ ಒಂದು ಹುಡುಗರದ್ದು ಒಂದು ಪರಿಸ್ಥಿತಿ ಇದೆ. ಆ ಏನೇ ನಾವು ಈಗ ನಾವ್ ಏನೋ ಮಾತಾಡಿರ್ಬೋದು ಸರ್, ಈಗ ನಾವು ಅದನ್ ಮಾಡಿ ಇದನ್ ಮಾಡಿ ಏನೋ ಮಾತಾಡ, ಬಟ್ ಕೆಲವೊಬ್ರು ಹುಡುಗರು ಅದನ್ನ ಇನ್ನೂ ತರದ ನೆಗೆಟಿವ್ ತಗೊಂಡ್ಬಿಡ್ತಾರೆ.
ಹ್ಮ್ ಹೆಂಗೆ ಯಾವ ತರ?
ನೆಗೆಟಿವ್ ನೆಗೆಟಿವ್ ತಗೊಂಡ್ಬಿಡ್ತಾರೆ. ಏ ನೋಟಿಫಿಕೇಶನ್ ಮಾಡ್ತಿಲ್ ಕಣಯ್ಯ, ಏನ್ ಮಾತಾಡ್ತೀಯ ಅಂತ ಅಂತಾರೆ ಅಲ್ವಾ ಸರ್?
ಹೌದು, ಇದು ನನಗೂ ಕಮೆಂಟ್ ಹಾಕ್ತಾರೆ ತುಂಬಾ ಜನ ಇದ್ರ ನೋಟಿಫಿಕೇಶನ್ ಆಗಲ್ಲ ನೀವು.
ಆತ ಆ ತರದ್ದು ಆ ತರದ ಅಂತಾರೆ.
ಹೌದು.
ನೋಟಿಫಿಕೇಶನ್ ಆದಾಗ ನೀವು ಓದ್ತೀರಾ ಅಂದ್ರೆ ನೀವು ಅವಾಗೂ ಜಾಬ್ ಆಗಿಲ್ಲ ಅಂದ್ರೆ ಏನ್ ಮಾಡ್ತೀರಾ, ಈಗ ಓದಿ ಅನ್ನೋದು ನಮ್ ಕ್ವಶನ್ ಆಗುತ್ತೆ ಸರ್.
ಹ್ಮ್ ಇಲ್ಲ.
ಈಗ ಈ ಒಂದ್ ಗ್ಯಾಪ್ ಇದೆ, ಒಂದ್ ಸಣ್ಣ ಗ್ಯಾಪ್ ಇದೆ, ಒಂದ್ ದೊಡ್ಡದಲ್ಲ, ಒಂದ್ ಸಣ್ಣ ಗ್ಯಾಪ್ ಇದೆ.
ಹ್ಮ್ ಹ್ಮ್ ಹೌದು, three three months four months.
ಆ ಜುಲೈ ಹತ್ರ ಪಕ್ಕ ಆಗುತ್ತೆ ಸರ್ ನನ್ನ ಪ್ರಕಾರ.
ಹ್ಮ್
ಅಂದ್ರೆ ಜುಲೈ ಜುಲೈ ಇಲ್ಲ ಆಗಸ್ಟ್ ನೋಟಿಫಿಕೇಶನ್.
ಆಯ್ತು, ಇನ್ನೊಂದು ತಿಂಗಳು ಲೇಟ್ ಆಗ್ಬೋದು.
ಆ ಒಂದ್ ತಿಂಗಳು ಒಂದ್ ತಿಂಗಳು ಲೇಟ್ ಆಗುತ್ತೆ.
ಆಯ್ತು, ಒಂದು ಐದು ತಿಂಗಳೇ.
ಅವಾಗ ಹೊಡೆದಾಡೋಕ್ಕಿಂತ ಈಗ ನಿಯತ್ತಾಗಿ ಜನವರಿಯಿಂದ ಕರೆಂಟ್ ಅಫೇರ್ಸ್ ಬರ್ಕೊಳಕ್ಕೆ, ಎಲ್ಲದೂ ಬರ್ಕೊಳಕ್ಕೆ ಒಂದು ಟೈಮ್ ಇದೆ, ಒಂದು ಒಂದ್ ಸಣ್ಣದ ಟೈಮ್ ಇದೆ.
ಹೌದು, ಎಸ್ ಎಸ್ ಕರೆಕ್ಟ್.
ಈಗ ಹೋಗ್ಬಿಟ್ಟೈತೆ, ಈಗ ಏಜ್ ಮುಂದಕ್ಕೆ ಹೋಗ್ಬಿಟ್ಟೈತೆ, ಒಂದ್ ಇಪ್ಪತ್ತೈದರಿಂದ ಮೂವತ್ತಾಗ್ಬಿಟ್ಟೈತೆ.
ಹ್ಮ್
ಬಟ್ ಈಗ ಈಗಿರೋ ಟೈಮ್ ನ ಕಳ್ಕೊಂಡ್ಬಿಟ್ರೆ ಮೂವತ್ತೈದು ವರ್ಷ ಆಗ್ಬಿಡ್ತತೆ.
ಹೌದು,
ಅದಕ್ಕ ಈಗ ಏನ್ ಮಾಡ್ಬೇಕು ಸರ್ ನಾವು?
ಅದನ್ನ ಹೇಳಿಲ್ವಾ? ಆಮೇಲೆ ನೀವು ನೋಟಿಫಿಕೇಶನ್ ಆಗಿ ಓದೋದು ಕಾಲ ಹೊರಟಾಯ್ತು. ಈಗ ಆಲ್ರೆಡಿ ತುಂಬಾ ಜನ ಕಾಂಪಿಟೇಷನ್ ಬರ್ತಾ ಇರ್ತಾರೆ, ಹೊಸ ಹುಡುಗರು ಡಿಗ್ರಿ ಮುಗಿಸ್ಕೊಂಡ್ ಬರ್ತಾ ಇರ್ತಾರೆ, ಕೆಲವರು ಡಿಗ್ರಿ ಇದ್ದಾಗಲೇ ಕೋಚಿಂಗ್ ತಗೊಂಡಿರ್ತಾರೆ, ಗೊತ್ತಾಯ್ತಾ? ಹಂಗಾಗಿ ಈಗ ನೀವು ಫುಲ್ ಫೋಕಸ್ಡ್ ಆಗಿದ್ರೆ ಮಾತ್ರ ಎಕ್ಸಾಮ್ ಕ್ಲಿಯರ್ ಮಾಡಕ್ಕಾಗುತ್ತೆ. ಹಂಗಾಗಿ ಈಗಿರೋ ಗ್ಯಾಪ್ ನ ಬಹಳ ಕೇರ್ಫುಲ್ ಆಗಿ ಯುಟಿಲೈಸ್ ಮಾಡ್ಕೊಳ್ಳಿ. ನಾನು ಹೇಳಿದೆ ಯಾವಾಗಲೇ ಸ್ಟ್ರಾಂಗ್ ವೀಕ್ನೆಸ್, ನಿಮ್ದು ಏನ್ ವೀಕ್ನೆಸ್ ಇದೆ, ಏನ್ ಸ್ಟ್ರಾಂಗ್ ಯಾವ್ದಾವ್ದು ಏರಿಯಾಗಳನ್ನ ನೀವು ಇನ್ನೂ ಕಲಿಬೇಕಾಗಿದೆ, ಆ ಏರಿಯಾಗಳನ್ನ ಕಲ್ತ್ಕೊಂಡು ಎಕ್ಸಾಮ್ ರೆಡಿ. ನೋಟಿಫಿಕೇಶನ್ ಆಗೋದು ನಿಜ, ನೀವು ಇದನ್ನ ಇಟ್ಕೊಳ್ಳಿ, ಇನ್ನು ನಾಲ್ಕು ತಿಂಗಳ ನೋಟಿಫಿಕೇಶನ್ ಆಗುತ್ತೆ, ನಾನು ಎಕ್ಸಾಮ್ ರೆಡಿ ಆಗಬೇಕು, ಯಾವುದೇ ಕ್ವಶನ್ಸ್ ಕೊಟ್ಟರು ನಾನು ಆನ್ಸರ್ ಮಾಡಬೇಕು, ಯಾವುದೇ ಪ್ರಶ್ನೆ ಕೊಟ್ಟರು ನಾನು ಬರೀಬೇಕು ಅನ್ನೋ ಒಂದು ಮೈಂಡ್ ಸೆಟ್ ಇಟ್ಕೊಂಡು ಇದು ಮಾಡಿ. competitive ಎಕ್ಸಾಮ್ಸ್ ಅಲ್ಲಿ ಒಂದ್ ಮೂರ್ನಾಲ್ಕು ಕ್ಯಾಟಗರಿ ಬರುತ್ತೆ. Seasonal competitive competitive aspirants, dedicated aspirants, ಆ ಸುಮ್ನೆ ಶೋ ಆಸ್ಪಿರೆಂಟ್ಸ್ ಅಂತ.
ಶೋ ಶೋ ಆಸ್ಪಿರೆಂಟ್ಸ್.
ಈ ಡೆಡಿಕೇಟೆಡ್ ಆಸ್ಪಿರೆಂಟ್ಸ್ ಏನ್ ಗೊತ್ತಾ, ಅವು ಒಂದ್ ಹತ್ತು ಐದು ವರ್ಷ ಅಲ್ಲಿ ಹತ್ತು ವರ್ಷ ಅಲ್ಲಿ ನಾವು ಬಿಡಲ್ಲ, ಏನಾದ್ರು ಮಾಡಿ ಎಕ್ಸಾಮ್ ಕ್ಲಿಯರ್ ಮಾಡ್ತೀವಿ. ಅವು ಓದ್ತಲೇ ಇರ್ತಾವ. ಅವು ಅವು ನೋಟಿಫಿಕೇಶನ್ ಆಗ್ಲಿ ಬಿಡ್ಲಿ, ಇಂಟರ್ನಲ್ reservation ಜಾರಿ ಬರ್ಲಿ, ಅವು ಓದ್ತಾ ಇರ್ತವೆ.
ಹೌದು ಸರ್,
ಅವು ಒಂದ್ ಒಂದ್ ಹತ್ತು ಪರ್ಸೆಂಟ್ ಇರ್ತವೆ, ಅವು ಕ್ಲಿಯರ್ ಆಗಿ ಹೋಗ್ಬಿಡ್ತವೆ, ಹಂಡ್ರೆಡ್ ಪರ್ಸೆಂಟ್ ಕ್ಲಿಯರ್ ಆಗ್ತವೆ.
ಹೌದೌದು ಸರ್,
ಇನ್ನು ಸೀಸನಲ್ ಬರ್ತವೆ, ಅಂದ್ರೆ ಯಾವಾಗ ನೋಟಿಫಿಕೇಶನ್ ಆಗುತ್ತೆ ಅವಾಗ ಎಲ್ಲ ಗುಡ್ಡೆ ಹಾಕೊಂಡು ಬಿದ್ದಿರ್ತವಲ್ಲ, ಧೂಳು ಕೊಡ್ಕೊಂಡು ಯಾವ ಹೊಸ ಮಾರ್ಕೆಟ್ ಮಾರ್ಕೆಟ್ ಅಲ್ಲಿ ಯಾವ ಹೊಸ ಬುಕ್ ಇದೆ, ಯಾವ ಹೊಸ ಹೊಸ ಕೋಚಿಂಗ್ ಸೆಂಟರ್ ಯಾವ್ದು ಚೆನ್ನಾಗಿದೆ, ಯಾರು ಜಾಸ್ತಿ ಇದ್ ಮಾಡ್ತಾರೆ ಅಲ್ಲಿಗೆ ಹೋಗ್ತವೆ.
ಹೊಸ ಬುಕ್ ಇದೆ.
ಚೆನ್ನಾಗಿ ಅವಕ್ಕೆಲ್ಲ motivation ಮಾಡಿ ಅವ್ರನ್ನ ಕರ್ಕೊಂಡ್ಬಿಡ್ತಾರೆ. ಚೆನ್ನ ಈಗ ಬರ್ರೋ ಬರ್ರೋ ಈಗ ಹೇಳ್ಕೊಡ್ತೀವಿ ಅಂದ್ರೆ ಬರಲ್ಲ.
ಇನ್ನೊಂದು ನೀವು ಅಂದಂಗೆ ಸರ್, ಇನ್ನೊಂದು ಇಪ್ಪತ್ತು ದಿನದಲ್ಲಿ ಪಿ ಸಿ ಪಾಸ್ ಹೋಗೋದು ಹೇಗೆ?
ದೇವ್ರನ್ನ ಹೇಳ್ತೀನಿ ಕೇಳಿ, ಆಗಲ್ಲ ಅದು. ಇಪ್ಪತ್ತು ದಿನದಲ್ಲಿ ಪಿ ಸಿನ ಪಾಸ್ ಆಗಲ್ಲ, ಅರವತ್ತು ದಿನದಲ್ಲಿ ಪಿ ಸಿ ಆಗಲ್ಲ, ನೀವು ಮೂರ್ ತಿಂಗಳು ಆಗಲ್ಲ. ನನ್ನ ಪ್ರಕಾರ ಯಾರು ಒಂದ್ ವರ್ಷ ಎಫರ್ಟ್ ಆಗಿ ಓದಿರ್ತಾರೆ ಅಂದ್ರೆ ನೀವು ಮೂರ್ ತಿಂಗಳಲ್ಲಿ ಪಾಸ್ ಆಗೋದು ಹೆಂಗೆ ಇದ್ರೆ ನಿಂಗೆ ಬೇಸಿಕ್ ನಾಲೆಡ್ಜ್ ಇರ್ಬೇಕು.
ಹೌದೌದು ಸರ್, ಮೂರ್ ತಿಂಗಳು ಆಗಲ್ಲ. ಇಲ್ಲ ಸರ್, ನನ್ಗೆ ಸತ್ಯವಾಗ್ಲೂ ಹೇಳ್ತೀನಿ ಸರ್, ಮೊನ್ನೆ ಒಂದು ಪಿ ಸಿ ಎಕ್ಸಾಮ್ ಆಯ್ತು, ಯಾರು ಮೊನ್ನೆ ಕಾನ್ಸ್ಟೇಬಲ್ ಎಕ್ಸಾಮ್ಸ್ ಆಯ್ತು, civil H K sir.
ಹ್ಮ್ ಹ್ಮ್
Civil question paper ಯಾವ ರೇಂಜಿಗೆ ರೀಸೆಂಟ್ ಆಗಿರೋ ಸರ್, ಟಫ್ ಬಂದಿತ್ತಂದ್ರೆ ಅದು ಪೇಪರ್.
ಹೌದು, ಈಗ ಈ ಟಫ್ ಬರ್ತಾ ಇದೆ, ಎಲ್ಲ ಪೇಪರ್ಸ್ ಟಫ್ ಇದೆ. ಬರೀ not only P C, ಎಲ್ಲ ಎಕ್ಸಾಮ್ ಟಫ್ ಆಗ್ತಿದೆ. ಇವಾಗ ಕೆ ಎಸ್ ಪ್ರಿಲಿಮ್ಸ್ ನೋಡಿದೆ ಮೊನ್ನೆ, ಪೇಪರ್ಗಳು ಹೆಂಗಿತ್ತು, ಎರಡು ರೀ ಎಕ್ಸಾಮ್ ಹೆಂಗಿತ್ತು ಹೆಂಗಿತ್ತು ಪೇಪರ್ಗಳು ಎಷ್ಟು ಟಫ್ ಇತ್ತು.
ಹೌದು ಹೌದೌದು ಸರ್.
ಕನ್ನಡ ಟ್ರಾನ್ಸ್ಲೇಷನ್ ಬಿಟ್ಬಿಟ್ಟು ನಾವು ಯೋಚನೆ ಮಾಡೋದಾದ್ರೆ they are very tough question paper ಅದು.
ಹಾ ಸರ್. ಹೌದೌದು sir.
P S I four five forty five ಹೆಂಗಿತ್ತು, ಆ ಮತ್ತೆ four not two paper ಹೆಂಗಿತ್ತು, ಹೌದಲ್ವಾ?
ಹೌದು ಸರ್. Four not two paper sir ಬಿಡ್ಸಕ್ಕಾಗಿಲ್ಲ ಒಂದು ಒಂದೂವರೆ ನಿಮಿಷ. ಹೌದು ಸರ್.
ಅಂದ್ರೆ ಬೇಸಿಕ್ ಫೌಂಡೇಶನ್ ಚೆನ್ನಾಗಿತ್ತು ಅಂತಂದ್ರೆ ಆ ನೋಡಿ, ಅದಕ್ಕೆ ಮೂರ್ ತಿಂಗಳಲ್ಲಿ ನೀವು ಪ್ರಿಪ್ರೇಷನ್ ಮಾಡಕ್ ಆಗಲ್ಲ. ಅದಕ್ಕೆ ಹೇಳ್ತೇನೆ, ಈಗ ಟೈಮ್ ಇದೆ. ಈಗ ತ್ರೀ ಮಂತ್ಸ್ ಎಕ್ಸಾಮ್ ಕಾಲ ತ್ರೀ ಮಂತ್ಸ್ ಸಿಕ್ಸ್ ಮಂತ್ ಮಾಡಿದ್ರೆ ಪಾಸ್ ಆಗ್ಬಹುದು ಇನ್ನೋ ಗೊತ್ತಿಲ್ಲ, ಗ್ಯಾರಂಟಿ ಇಲ್ಲ.
ಹ್ಮ್ ಕ್ವಶನ್ ಮಾರ್ಕ್ ಹಾಕ್ಬೋದು.
ಹಾ, ಯಾರೋ ಒಂದ್ ವರ್ಷದಿಂದ ಸೀರಿಯಸ್ ಆಗಿ ಕೂತ್ಕೊಂಡು ಡೆಡಿಕೇಶನ್ ಆಗಿ ಕೂತ್ಕೊಂಡು ಪಾಪ ಅದಕ್ಕೇನೆ ಕೂತ್ಕೊಂಡಿರ್ತಾರೆ, ಅವ್ರು ಹಂಡ್ರೆಡ್ ಪರ್ಸೆಂಟ್ ಕ್ಲಿಯರ್ ಆಗ್ತಾರೆ. ಅದು ಒಬ್ರು ಇಬ್ರು ಕ್ಲಿಯರ್ ಆಗಲ್ಲ, ಅನ್ಫಾರ್ಚುನೇಟ್ಲಿ ಅದು ಬ್ಯಾಡ್ ಲಕ್ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿ ಓದಿರ್ತಾರೆ.
ಹೌದು ಸರ್, ಹೌದು.
ಈಗ ಎಕ್ಸಾಂಪಲ್ ಎಷ್ಟೋ ಜನರಲ್ ಕೆಟಗರಿ ಹುಡುಗರು ಇರ್ತಾರೆ, ಚೆನ್ನಾಗಿ ಓದಿರ್ತಾರೆ, ಅವ್ರಿಗೆ ಕ್ಲಿಯರ್ ಮಾಡಕ್ಕಲ್ಲ, ಒಂದು ಸ್ಕೋರ್ನ ಕ್ಲಿಯರ್ ಮಾಡಕ್ಕಲ್ಲ, ಆ ಥರದಕ್ಕೆ ಏನು ಮಾಡಕ್ಕಾಗಲ್ಲ.
ಹಾ
ಅವ್ರೇನ್ ಮಾಡೋದು, ನೆಕ್ಸ್ಟ್ ಟ್ರೈ ಮಾಡ್ಲೇಬೇಕಾಗುತ್ತೆ, ಅವ್ರ ಎಫರ್ಟ್ ಹಾಕ್ಲೇಬೇಕಾಗುತ್ತೆ. ಅದು ಬಿಟ್ರೆ ನೀವು ಡೆಡಿಕೇಶನ್ ಕೂತ್ಕೊಂಡು ಕಾಲಾಗುತ್ತೆ ಬಿಡುತ್ತೆ ಅದೆಲ್ಲ ಬಿಟ್ಬಿಟ್ಟು ನಿಮ್ ಪಾಡಿಗೆ ನಿಮ್ ಪ್ರಿಪ್ರೇಷನ್ ಮಾಡ್ತಾರೆ. ಎಕ್ಸಾಮ್ ಕಾಲದಾಗ ಲಿಸ್ಟ್ ಅಲ್ಲಿ ಫಸ್ಟ್ ಲಿಸ್ಟ್ ನಿಮ್ಮ ಹೆಸರು ಇರುತ್ತೆ, ಹಂಗ್ ಮಾಡ್ಬೇಕಷ್ಟೇ.
ಹೌದು ಸರ್. ಆಮೇಲೆ ಸರ್ ಹೇಳ್ತಾ ಇದ್ರು, ನಿಮ್ದು ಡೆಡಿಕೇಶನ್ ಹೆಂಗಿರ್ಬೇಕು ಅಂತಂದ್ರೆ ಈಗಿನ ಕಾಲ ಏನಿದೆ ಅಲ್ಲ ಇದನ್ನ ಯುಟಿಲೈಸ್ ಮಾಡ್ಕೊಳ್ಳಿ ಅಂತಂದು ಅವ್ರು ಸರ್ ಪದೇ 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 ಹೇಳ್ತಿದ್ದಾರೆ. ಆಮೇಲೆ ಇನ್ನೊಂದು ಮಾತು ಸರ್, ಈಗ ಈಗ ಈ ಟೈಮ್ ಇದೆ ನಾವು ಓದ್ತಾ ಇದ್ದೀನಿ ಅಂತಂದ್ರೆ ಇದನ್ನ ದಯವಿಟ್ಟು ನೀವು ಹೇಳ್ತೀನಿ, ಯಾರಾದ್ರೂ ನೀವು ಕಮೆಂಟ್ ಗಳನ್ನ ನೋಡಿ ಇನ್ನೂ ಬೇರೆ ತರದೇ ಕಮೆಂಟ್ಗಳು ಮಾಡ್ತಿರ್ತಾರೆ, ಅದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡಿ. Because ಯಾಕಂದ್ರೆ ನಾನು ಅನುಭವಸ್ಥ. ಈಗ ನನ್ನ ಕ್ಯಾಮ್ರಾ ಹಿಂದೆ ಒಬ್ರು ಕುತ್ಕೊಂಡ್ರು, ಅವರು ತುಂಬಾ ಅನುಭವಸ್ಥರು competitive ಅಲ್ಲಿ. ಹಾಗಾಗಿ ಮಹೇಶ್ ಅಂತ ಈ ರೂಮ್ ರೂಮ್ ಓನರ್ ಅವರು ಕೂಡ competitive ಓದ್ತಿದ್ದಾರೆ. ನೀವೆಲ್ಲರೂ ತಲೆಗೆ ಇಟ್ಕೊಂಡ್ಬಿಡಿ ಸರ್, ಎಲ್ಲರೂ ಓದ್ತಿದ್ದಾರೆ, ಬಟ್ ಎಲ್ಲರಿಗೂ ಓದೋರಿಗೆ ಜಾಬ್ ಸಿಗುತ್ತೆ ಅಂತಂದ್ರೆ ಅದು ತಪ್ಪು. ಒಂದು ಲಕ್ಷ ಜಾಬ್ ಕರೆದಿದ್ದಾರೆ ಅಂತಂದ್ರೆ ನೀವು ನಿಯತ್ತಾಗೆ ಓದಿದ್ ಕರೆ ಆಯ್ತು ಅಂತಂದ್ರೆ ಆ ಜಾಬ್ ಆ ಜಾಬ್ ನಿಮ್ದಾಗಿರುತ್ತೆ ಅಲ್ವಾ ಸರ್?
ಹಂಡ್ರೆಡ್ ಪರ್ಸೆಂಟ್.
ನಮಗೆ ಇಂದಿರಾ ಕ್ಯಾಂಟೀನ್ ಅನ್ನೋ ಒಂದು ಕ್ಯಾಂಟೀನ್ಗಳು ಇದಾವೆ ಸರ್, ಯಾವ್ದೇ ಒಂದು ಕ್ಯಾಂಟೀನ್ ಆಗಿರ್ಲಿ. ಬಟ್ ನನಗೊಂದು ಆಸೆ ಏನು ಗೊತ್ತಾ ಸರ್, ಆ ತರದ್ದೊಂದು ಪ್ರದೇಶ ಇದೆ ನಮ್ಮ competitive ಹೋದ ಪ್ರದೇಶ ಇದೆಯಲ್ಲ, ಅಲ್ಲಿ ಒಂದು ಊಟದ ಏನಾದ್ರು ಒಂದು ವ್ಯವಸ್ಥೆ ಮಾಡ್ಬೇಕು ಸರ್ಕಾರ ಅನ್ನೋದೊಂದು ನನಗೆ ಆಸೆ ಸರ್. ಯಾಕಂದ್ರೆ ಬಡ ಮಕ್ಳು ಬರ್ತಿರ್ತಾರೆ, ಅಂದ್ರೆ ಎಪ್ಪತ್ತು ರೂಪಾಯಿ ಎಂಬತ್ತು ರೂಪಾಯಿ ಕೊಟ್ಟು ಊಟ ಮಾಡಕ್ ಆಗಲ್ಲ ಸರ್ ನಮ್ಗೆ.
ಹಾ
ಒಂದ್ ಇಪ್ಪತ್ತು ರೂಪಾಯಿನ ಒಂದ್ ಮೂವತ್ತು ರೂಪಾಯಿ ಕೊಟ್ಟು ಊಟ ಮಾಡ್ಬೋದು. ಅಂತದ್ದೊಂದು ಏನಾದ್ರು ಒಂದು ವ್ಯವಸ್ಥೆ ಮಾಡ್ಕೊಟ್ಬಿಟ್ರೆ ಧಾರವಾಡ ಚೆನ್ನಾಗಿರುತ್ತೆ.
ಓಕೆ, ಇದೆಲ್ಲಗಳಿಗೆ ಕಾಂಟ್ಯಾಕ್ಟ್ ಮಾಡಿ ಆ ಥರ ಈ ಥರ ವ್ಯವಸ್ಥೆ ಮಾಡ್ಕೊಡಿ ಅಂದ್ರೆ ಖಂಡಿತ ಮಾಡ್ತಾರೆ.
ಹಾ ಸರ್.
ತುಂಬಾ ಜನ ಹೆಲ್ಪ್ ಮಾಡೋರ ಹತ್ರ ಇದ್ದಾರೆ.
ಹೌದು
ಆ ಥರ ಮಾಡ್ಬೇಕು, ಸಂಘಟನೆಗಳು ಮಾಡಿದ್ರೆ ಆಗುತ್ತೆ.
ಹಾ ಸರ್, ನೀವು ಇಷ್ಟೋ ಮಟ್ಟ ನಾವು ತುಂಬಾ ಮಾತಾಡಿದ್ವಿ, ಕನ್ವರ್ಸೇಷನ್ ಆಯ್ತು, ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಏನೇನ್ ಸಮಸ್ಯೆಗಳಾಗ್ತವೆ ಅನ್ನೋ ತುಂಬಾ ಚೆನ್ನಾಗಿ ಮಾತಾಡಿದ್ರೆ ನಂಗೆ ಬಹಳ ಖುಷಿ ಆಯ್ತು. ಆ ಇವತ್ತು ನನ್ನ ಚಾನಲ್ಗೆ ನೀವು ಯಾರ್ದೋ ನೆನಪಿನ ಚಾನಲ್ಗೆ ಬಂದು ಮಾತಾಡಿದ್ದು ಇನ್ನೂ ತುಂಬಾ ಖುಷಿ ಆಯ್ತು. ಆಮೇಲೆ ನೀವೊಂದು ನನ್ನ ಕತೆ ಕೇಳ್ಬಿಟ್ಟು ನೀವು ನೀವಾಗೆ ನನ್ನ ಟೆಲಿಗ್ರಾಮ್ ಚಾನಲ್ ಜಾಯಿನ್ ಆಗಿ ತುಂಬಾ ಚೆನ್ನಾಗಿ ಮಾಡಿದ್ರೆ ಬ್ರದರ್ ಅಂದಾಗ ನನ್ಗೆ ಒಂಥರದ್ದು ಹುಮ್ಮಸ್ ಬರೋಕ್ ಸ್ಟಾರ್ಟ್ ಆಯ್ತು.
ಹೌದು, ನಿಜ ನಂಗೆ ಫೋನ್ ಮಾಡಿ ಇಲ್ಲಿ ಬೆಂಗಳೂರಿಗೆ ಬರ್ತೀನಿ ಸರ್, ಮೀಟ್ ಮಾಡ್ಬೇಕು ಅಂದ್ರೆ ನಂಗೆ ತುಂಬಾ ಖುಷಿ ಆಯ್ತು. ಆಕ್ಚುಲಿ ನೀನು ವಿಡಿಯೋ ಅನ್ಎಕ್ಸ್ಪೆಕ್ಟೆಡ್ ನನ್ನ ಪಾಪಪ್ ಆಯ್ತು ನನ್ನ ಇದ್ರಲ್ಲಿ, ಬಟ್ ಇಲ್ಲಿ ಯೂಟ್ಯೂಬ್ ಅಲ್ಲಿ ಏನೋ ಇದು ನಿಂದು ತಮ್ಲೆಲ್ಲ ಚೆನ್ನಾಗಿ ಮಾಡೋದು ಆಗ್ತದೆ, ಯಾ ಆಗ್ತದೆ ಯಾರ್ದೋ ನೆನಪು ಅಂತೆಲ್ಲ ನಾನು ಓದಿರ್ಲಿಲ್ಲ.
ಹಾ ಹಾ ಸರ್. ಹಾ ಸರ್.
ಅಲ್ಲಿ ಸೋಮನ ಕಥೆ ಏನಂದ್ರೆ ಕ್ಲಿಕ್ ಮಾಡಿದೆ, ಬಟ್ ವಾಯ್ಸ್ ಸಖತ್ತಾಗಿತ್ತು ನನಗೆ. ವಾಯ್ಸ್ ತುಂಬಾ ಅಟ್ರಾಕ್ಟಿವ್ ಅನಿಸ್ತು. ಅಂದ್ರೆ ನಾನು ಯುನಿಕ್ನೆಸ್ ಇತ್ತು ನಿನ್ನ ವಾಯ್ಸ್ ಅಲ್ಲಿ. ನಾನು ಅದಿಂದು ವಿಡಿಯೋ ನಿನ್ ಮುಖನೇ ಇರ್ಲಿಲ್ಲ ಅದರಲ್ಲಿ.
ಹೌದೌದು ಸರ್.
ಏನೋ ಒಂದು story ಹೇಳ್ತಾ ಬಂದಿದೆ, ಬಟ್ ನರೇಶನ್ ಮಸ್ತ್ ಮಾಡಿದ್ದೆ. ಆ ನರೇಶ್ ಅದು I think two lakhs something ಏನೋ ಓಡ್ತಾ ಇದೆ ಅನ್ಸುತ್ತೆ.
ಹೌದೌದು ಸರ್, ಟೂ ಲ್ಯಾಕ್ಸ್.
ನಾನು ನೋಡಿದಾಗ ಒನ್ ಲ್ಯಾಕ್ ಫೋರ್ಟಿ ತೌಸಂಡ್ ಏನೋ ಓಡಿತ್ತು, ಏಯ್ಟಿ ತೌಸಂಡ್ ಅಲ್ವಾ?
ಹೌದೌದು ಮಾಡ್ತಾರೆ. ಈಗ ಒಂದ್ ಲ್ಯಾಕ್ ಏಯ್ಟಿ ತೌಸಂಡ್ ಏನಾಗಿದೆ.
ಈ ಒನ್ ಲ್ಯಾಕ್ ನಮ್ಮ ಫ್ರೆಂಡ್ ನೋಡಿದಾಗ ಮಗ ಈ- ಈ ಇದು ನೋಡಿದೆ ಚೆನ್ನಾಗಿದೆ ಅಂತ ನನಗೆ ತೋರಿಸ್ತಾ, ಮಗ ಒನ್ ಲ್ಯಾಕ್ ಫೋರ್ಟಿ ತೌಸಂಡ್ ಇದ್ದಾಗಲೇ ನೋಡಿದೆ ಅಂತ ಹೇಳಿದೆ. ಅಂದ್ರೆ ಚೆನ್ನಾಗಿ ನರೇಶನ್ ಮಾಡಿದ್ದೆ. ರಿಯಾಲಿಟಿ ಕತೆನ ತಗೊಂಡು ಹುಡುಗರ ಪರಿಸ್ಥಿತಿನ ಹೇಳ್ಬೇಕು ಅಂತ ಅಂದ್ಬಿಟ್ಟು ಹೊರಟಿದ್ದೆ. ಓ ನಿಜ, ಅದು ಹಂಡ್ರೆಡ್ ಪರ್ಸೆಂಟ್ ನಿಜ. ಈ ತರದ ವಿಡಿಯೋಗಳು ಮಾಡ್ತಾ ಹೋಗು, ಯಾಕೆಂದ್ರೆ ಎಷ್ಟೋ ಹುಡುಗ ಹುಡುಗರಿಗೆ ತುಂಬಾ ಒಂದು motivation ತರ ಆಗುತ್ತೆ.
ಹೌದು, ಮಾಡ್ತೀನಿ sir.
ಅಂದ್ರೆ ಲೈಕ್ ಈಗ ನನ್ ನನ್ ಕತೆ ಕೇಳಿದೆ, ಆ ತರದ ಇನ್ನೊಂದಷ್ಟು ಜನದ್ದು ಲೈಫಲ್ಲಿ ಅವ್ರಾಗಿದ್ದು ಮತ್ತೆ motivation ತರ ಚೆನ್ನಾಗ್ ಅನ್ಸುತ್ತೆ. ಬಹಳ ಇನ್ಫಾರ್ಮೇಟಿವ್ ಆಯ್ತು, ಮತ್ತೆ ನಿಂದು ನರೇಶನ್ ಚೆನ್ನಾಗಿದೆ. ಈ ಒಂದು ಆಗ story ಹೇಳೋ ಟೈಮ್ ಮತ್ತೆ ಇನ್ನೊಂದು ಇನ್ನೊಂದು ವಿಡಿಯೋನ ಮಾಡಿದೆ.
Thank you sir, thank you.
ನೀನ್ ಒಂದ್ ಎರಡೇ ವಿಡಿಯೋ ಅನ್ಸುತ್ತೆ ಮಾಡಿರೋದು ನೀನು ಆ ಯೂಟ್ಯೂಬ್ ಅಲ್ಲಿ, ಕರೆಕ್ಟ್?
ಎರಡು ಎರಡು ಹೌದು ಹೌದು ಸರ್.
ಬಹಳ ಚೆನ್ನಾಗಿ ನರೇಶನ್ ಮಾಡಿದೆ, ತುಂಬಾ ಖುಷಿ ಅನಿಸ್ತು. ಅದು ನೀನು ಆಸ್ competitive ಆಸ್ಪಿರೆಂಟ್ ಅಂತ ಕೇಳಿ ಇನ್ನೂ ಖುಷಿ ಆಯ್ತಿತ್ತು. ಎಲ್ಲ ಮಾಡ್ಕೊಂಡು ಮಾಡ್ತಿದ್ಯಲ್ಲ, ತುಂಬಾ ಖುಷಿ ಅನಿಸ್ತು.
ಹೌದು ಸರ್. ಆಮೇಲೆ ನೀವು ಹೇಳ್ತಿದ್ರ ಸರ್ ಪ್ಲಾನ್ ಬಿ, ನಮ್ದು ಇದು ಪ್ಲಾನ್ ಬಿ.
ಹ್ಮ್ <laughs> ಒಳ್ಳೆ ಒಳ್ಳೇದು ಒಳ್ಳೇದು.
ನಮಗೆ ಟೆಕ್ನಿಕ್, ನಮಗೆ ಥಿಯೇಟರ್ ಬಿಟ್ರೆ ಥಿಯೇಟರ್ ಬಿಟ್ರೆ competitive ಜೀವನ.
ಹ್ಮ್ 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 ಹ್ಮ್
ನಮ್ದು ಬಿಸ್ನೆಸ್ ಇದೆ, ಅದೇನೋ ಇದೆ, ಅದು ಓಕೆ. ಬಟ್ ನನಗೊಂದ್ ತಲೆ ನಮ್ಮ ಬಸವ ಇಲ್ಲಿದ್ದಾನೆ ಹಿಂದೆ, ಅವ್ನು ಯಾವಾಗ್ಲೂ ಹೇಳ್ತಾನೆ, ಕೀರ್ತಿ ನಿಂಗೆ ಇದ್ರ ಮೇಲೆ ಭಾರಿ ಫೋಕಸ್ ಇದೆ, ಇದು ಮಾಡ್ಲಿ ಅಂತ ಇರ್ತಾನೆ.
ಹ್ಮ್ ಹ್ಮ್ ಇಲ್ಲ ಬ್ರೋ, ಒಳ್ಳೇದು, ಕರೆಕ್ಟ್.
ಹೌದು ಸರ್, ಹಂಗಾಗಿ ನಾನು ಇದನ್ನ ಮಾಡ್ತಾ ಇರೋದು.
ಅದು ನೀವು ಅಲ್ಲಿ ಸಕ್ಸಸ್ ಇಲ್ಲ ಇಲ್ಲಾದ್ರೂ ಸಕ್ಸಸ್ ಆಗೇ ಆಗ್ತೀಯ, ಹೌದಾ?
ಹೌದೌದು ಸರ್.
ಏ, ಇರ್ಬೇಕು, ಫ್ಯಾಷನೇಟ್ ಇರ್ಬೇಕು. ಇದೊಂಥರ ಹಾಬಿ. ಈಗ ನನಗೂ ಅಷ್ಟೇ, ನಾನು ಏನು ಪಿ ಎಸ್ I ಅದೇ, ಬಟ್ ನಂಗೆ ಟೀಚಿಂಗ್ ಮಾಡೋದು ತುಂಬ ಸ್ವಲ್ಪ ಒಂಥರ ಪ್ಯಾಷನೇಟ್.
ಹೌದು
ನಾನು ಅದಕ್ಕೆ ಯಾಕೆ ನಿಮ್ಗೆಲ್ಲ ಟೀಚರ್ ಯೂಟ್ಯೂಬಲ್ಲಿ ಕ್ಲಾಸ್ ಮಾಡೋದು ಅದು ಇದು ಮಾಡೋದು ಇದೇ ಉದ್ದೇಶಕ್ಕೋಸ್ಕರ ಅಷ್ಟೇ.
ಹೌದೌದು sir.
ಇರ್ಬೇಕೇನಾದ್ರು ಒಂದು ಲೈಫಲ್ಲಿ ಆ ಥರ.
ಸರ್ thank you sir. ಏನ್ ಅನಿಸ್ತು ಸರ್ ನಿಮ್ಗೆ ನಮ್ಮ ನಮ್ಮ ಜೊತೆ?
ಇಲ್ಲ, ನಿನ್ನ ಭೇಟಿ ಮಾಡಿದ್ದು ತುಂಬಾ ಖುಷಿ ಆಯ್ತು. ಫಸ್ಟ್ ನಿಂದ ನಿನ್ ಚಾನಲ್ ನೋಡಿ ನಂಗೆ ಆ ಕತೆ ಕೇಳಿ ತುಂಬಾ ಇಂಪ್ರೆಸ್ ಆದೆ. ಫಸ್ಟ್ ಫಸ್ಟ್ ವಿಡಿಯೋದೇ ನಿನ್ನ ಅದೊಂದೇ ವಿಡಿಯೋದೇ ನಾನು ಇಷ್ಟೊಂದು ಇಂಪ್ರೆಸ್ ಆಗ್ಬಿಟ್ಟೆ. ಬಟ್ ಯಾಸ್ ನಾನು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀನಿ ಆಕ್ಚುಲಿ ನಿನ್ channel.
Thank you sir, thank you.
ನಿಜ ಎಷ್ಟೋ podcast ಗಳು ನೋಡ್ತಿರ್ತೀನಿ ನಾನು. ಈ ಬಿಯರ್ ಬೈಸೆಪ್ಸ್ ಎಲ್ಲ ಮಾಡ್ತಿರ್ತಾರೆ ದೊಡ್ಡ ದೊಡ್ಡ ಸೋಮನಾಥನ್ ಆ ತರದ ಅವ್ರ ಚಾನಲ್ ನಾನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ. ಆ, ಅಂದ್ರೆ ಲೈಕ್ ನಾನು ಆತ ಅಷ್ಟು ದೊಡ್ಡ ವ್ಯಕ್ತಿ ಅಂತ ಹೇಳ್ತಾ ಇಲ್ಲ, ಅಂದ್ರೆ ನೋಡ್ತೀವಿ ಸುಮ್ಮನೆ ಆಗ್ತೀವಿ. ಬಟ್ ನಿನ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಸ್ಬೇಕು ಮಾಡ್ಕೋಬೇಕು ಅಂತ ಅಂತ ಹಂಗಾಗಿ ಚೆನ್ನಾಗ್ ಅನಿಸ್ತು. ಹಂಗಾಗಿ ತುಂಬಾ ಜನ ಮಾಡ್ತಾರೆ ಬಿಡು ಸಬ್ಸ್ಕ್ರೈಬ್, ಯಾಕಂದ್ರೆ ಕಂಟೆಂಟ್ ಇತ್ತು ಅಂದ್ರೆ ಹುಡ್ಕೊಂಡ್ ಬರ್ತಾರೆ ಮಗ.
ಮಾಡ್ತಾ ಹೋಗ್ತೀನಿ ಸರ್.
ನಿನ್ನ ಹತ್ರ ಕ್ವಾಲಿಟಿ ಇತ್ತು ಅಂತಂದ್ರೆ ಡೆಫಿನೆಟ್ಲಿ ನೀನು ಹುಡ್ಕೊಂಡ್ ಬರ್ತೀಯ.
ಹೌದೌದು ಸರ್. ಹೌದು ಸರ್.
ಯಾರಾದ್ರೂ ಅಷ್ಟೇ, ನಾನು ಹೇಳೋದಷ್ಟೇ, ನಿನ್ನ ಹತ್ರ ನಾಲೆಡ್ಜ್ ಇತ್ತು ನೀನ್ ಪಾಸ್ ಆಗ್ತೀಯ, ನಿನ್ನ ಹತ್ರ ಟ್ಯಾಲೆಂಟ್ ಇತ್ತು ಒಂದಿಲ್ಲ ಒಂದಿನ ಅವಕಾಶ ಸಿಕ್ಕೇ ಸಿಗುತ್ತೆ ನಿನಗೆ.
ಹೌದು ಸರ್.
ಯಾರು ತುಳಿಯಕ್ಕಾಗಲ್ಲ ನಿನ್ನ.
ಹೌದು ಸರ್.
ತುಳಿಯಕಾದ್ರೆ ಇವತ್ತಿಲ್ಲ ನಾಳೆ ಬೆಳೆದೇ ಬೆಳಿತೀಯ. ಹಂಗೆ ಎಕ್ಸಾಮ್ ಅಲ್ಲೂ ಅಷ್ಟೇ, ಇವತ್ತು ಫೇಲ್ ಆಗಿದೆಯಾ ನಾಳೆ ಎಕ್ಸಾಮ್ ಪಾಸ್ ಆಗ್ತೀಯ.
ಹೌದು
ನಿನ್ನ ಹತ್ರ ಆ ರೇ- ನಿನ್ನ ಹತ್ರ ಜೆನ್ಯೂನ್ ಎಫರ್ಟ್ ಇರಬೇಕು, ಜೆನ್ಯೂನ್ ಎಫರ್ಟ್.
ಅದೇ ಇಂಪಾರ್ಟೆಂಟ್ ಸರ್. ಹೌದು ಸರ್.
ಸುಮ್ಮನೆ ಯಾರಿಗೋಸ್ಕರ ಏನು ಎಫರ್ಟ್ ಆಗೋದಲ್ಲ, ನಿನ್ಗೋಸ್ಕರ ನೀನ್ ಎಫರ್ಟ್ ಆಗ್ತದೆ ಅಂತಂದ್ರೆ ಒಂದ್ಸಲ ಒಂದಿವ್ಸ ದೇವ್ರ ಕೈ ಹಿಡಿತಾನೆ.
ಹೌದು ಸರ್.
ಅದು ನನ್ನ ನನ್ನ ನಾನು ನಂಬಿರೋದು.
ಇದೆಲ್ಲ ಕ್ರೆಡಿಟ್ ನಾವು ಇದನ್ನ ಯೂಟ್ಯೂಬ್ ಮಾಡ್ಬೇಕು ಅಂದಾಗ ನಾನೇನು ಬಹಳ ಸಪೋರ್ಟ್ ಮಾಡಿದ್ದೆ ನಮ್ಮಪ್ಪ ಸರ್. ನಮ್ಮ ನಮ್ಮ ಅಪ್ಪನೇ ಇದೆಲ್ಲ ಇವತ್ತು ಏನು ಸೆಟಪ್ ಮಾಡಿದ್ದಾರೆ ಸರ್, ಇದೆಲ್ಲ ನಮ್ಮ ಅಪ್ಪಂದೆ.
ಓಕೆ, ಹೌದಾ? ಹಾ ಹಾ ಓಕೆ.
ಹಾಗಾಗಿ ನಾನು ನಮ್ಮ ಅಪ್ಪ ಚಿರಋಣಿಯಾಗಿರ್ತೀನಿ. ಅವ್ರದ್ದು ಒಂದು ಆಸೆ, ನನ್ನ ಮಗ ಪಿ ಎಸ್ ಐ ಆಗ್ಬೇಕು ಅನ್ನೋದು. ಅದು ಆಗ್ತೀನಿ ಅಪ್ಪ, ಒಂದಿಲ್ಲ ಒಂದಿನ ಆಗ್ತೀನಿ, ಅಲ್ಲಿವರೆಗೂ ನೀವು ಕಾಯ್ತಾ ಇರಿ ಅಷ್ಟೇ. ಹಂಗಾಗಿ ಅದು ನೀವು ನೀವು ಕಾಯ್ತಾ ಇರೋ ಬಸಿ ಯಾರ್ದೋ ನೆನಪಿನೊಂದಿಗೆ ಅಂತಂದು ಹೇಳ್ತಾ ಈ ಕಾರ್ಯಕ್ರಮವನ್ನ ನಮ್ಮ ಕಿಟ್ಟಿ ಸರ್ ಜೊತೆ ಮಾತಾಡಿದ್ಕೆ ತುಂಬಾ ತುಂಬಾ ಆಭಾರಿಯಾಗಿದ್ದೀನಿ. ಆ, ಈ ತರದ ಕಥೆಗಳನ್ನ ನೀನು ಈ ಚಾನಲ್ ಅಲ್ಲಿ ತುಂಬಾ ಕೊಡ್ತಾನೆ ಇರ್ತೀನಿ. ಆದ್ರೆ ಸ್ಪರ್ಧಾತ್ಮಕ ಪರೀಕ್ಷೆ ಅಷ್ಟೇ ಅಲ್ಲ, ಇದನ್ನ ಮೀರಿ ಇನ್ನೊಂದು ಪ್ರಪಂಚ ಇದೆ.
ಹೌದು, ನಾನು ಅದ್ ಹೇಳೋದು ಬರೀ ಇದಕ್ಕೆ ಸೀಮಿತ ಆಗ್ಬೇಡ, ಎಕ್ಸ್ಟೆಂಡ್ ಮಾಡಿದ್ದನ್ನ ತುಂಬಾ ನಿನ್ನ ಹತ್ರ ನಾನು ನಿನ್ ಚಾನಲ್ ಬಂದಿದ್ದೀನಿ, ನೀನು ಇಂಟರ್ವ್ಯೂ ಮಾಡಿದ್ದೀನಿ, ನಾನು ಹೇಳೋದಿಲ್ಲ.
ಹೌದೌದು ಸರ್.
ನಾನು ಮಾತಾಡೋದು ಡೈರೆಕ್ಟ್ ಓಪನ್ ಆಗಿ ಹೇಳ್ತೀನಿ. ನಿನ್ನ ಹತ್ರ ಆ ಒಂದು ಆ ಒಂದು ಈಗೋ ಈಗರ್ನೆಸ್ ಇದೆ ಸರ್, ಈಗೋ ಅಲ್ಲ, ಈಗರ್ನೆಸ್ ಇದೆ, ನಿಂಗೆ ಏನೋ ಮಾಡ್ಬೇಕು ಅನ್ನೋದಿದೆ, ಅದನ್ನ ದೊಡ್ಡ ಮಟ್ಟದಲ್ಲಿ ತಗೊಂಡೋಗು, ಸಕ್ಸಸ್ ಆಗ್ತೀಯ.
ಅಲ್ಲಿವರೆಗೂ ನೀವು ಈ ತರದ ಕಥೆಗಳಿಗೆ ಕಾಯ್ತಾ ಇರಿ. ಯಾರದೋ ನೆನಪಿನೊಂದಿಗೆ ನಮ್ ಜೊತೆ ಕಿಟ್ಟಿ ಸರ್ ಇದ್ದಾರೆ. ಆ ಅವ್ರಿಗೂ ನಾನು ತುಂಬಾ ಆಭಾರಿಯಾಗಿರ್ತಾ ಈ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ನನ್ನ ಮುಖ ಯಾರ್ದೋ ನೆನಪಿನ ಕತೆ ಎರಡು ಕತೆ ನೋಡಿದಿರಿ. ಆ ಯಾರ್ದೋ ಸೋಮನ್ ಕತೆ ನಾನೇ ಹೇಳಿದ್ದು.
ಸೋಮನ್ ಕತೆ ಹೇಳಿದ್ದು ನೀನೇ.
ಆಮೇಲೆ ಎಲ್ಲಾ ಅದು ನನ್ನ ಯಾರ್ದೋ ನೆನಪಿನ ಕತೆ ಹೇಳಿದ್ರು ನಾನೇ ಹೇಳಿ ನಾನು ಹೇಳಿದ್ದು. ಅದನ್ನ ಮುಂದೊಂದ್ ದಿನ ನಿಮ್ಗೆ ಎಲ್ಲರಿಗೂ ಪ್ರತಿಯೊಂದು ಕತೆಗಳನ್ನ ನಿಮ್ಮ ನಿಮ್ ನಿಮ್ಮ ಏನೋ ಕತೆಗಳು ಇದಾವ ಅದನ್ನ ದಯವಿಟ್ಟು ನನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ನನ್ನ ಕತೆ ವಾಟ್ಸಪ್ ನಂಬರ್ ಇದೆ, ಅದನ್ನ ಕತೆ ಹಾಕಿ ಅದನ್ನ ಎಲ್ಲದು ಕಮೆಂಟ್ ಕಮೆಂಟ್ ಮಾಡಿ ಚೆನ್ನಾಗಿ ಮಾಡಿದ್ರೆ ನಾನು ಮಾಡ್ತಾನೆ ಹೋಗ್ತೀನಿ.
ಕಮೆಂಟ್ ಮಾಡಿ, ಅದ್ರದ್ದು ಚೆನ್ನಾಗಿದ್ರೆ ಅದನ್ನ ಮಾಡಿ, ಚೆನ್ನಾಗಿರುತ್ತೆ.
ಆಮೇಲೆ ಆ ಎಲ್ಲಾ ತರದ್ದು ಕಂಟೆಂಟ್ ಗಳನ್ನ ಈ ಚಾನಲ್ ಕೊಡ್ತಾ ಹೋಗ್ತೀನಿ. ದಯವಿಟ್ಟು ಈ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಅಂತ ಕೇಳ್ತಾ ಈ ಕಾರ್ಯಕ್ರಮನ ಇಲ್ಲಿಗೆ ಮುಗಿಸೋಣ.
Thank you, thank you so much.
Thank you.